ಸ್ನೇಹಿತರೇ ನಮಸ್ಕಾರ. ಸ್ನೇಹಿತರೆ, ಈಗ ನಾನು ತಮಗೆ ಪರಿಚಯಿಸ್ತಾ ಇರುವ ವ್ಯಕ್ತಿಯ ಹೆಸರೇ ಒಂದು ಅದ್ಭುತ. ಹುಟ್ಟಿದ್ದು ಕರುನಾಡಿನ ವೀರ ಮದಕರಿ ನಾಯಕರಂಥ ಅರಸರು ಆಳಿದ ಚಿತ್ರದುರ್ಗದ ನಾಡಲ್ಲಿ, ಓದಿ ಬೆಳೆದಿದ್ದು ಚಿಕ್ಕ ಜಾಜೂರಿನಲ್ಲಿ, ಸಿನಿಮಾ ಸೇರಲು ಹುಡುಕಿಕೊಂಡ ದಾರಿ ಹೋಟೆಲ್ಗಳಲ್ಲಿ ಸಪ್ಲೈ ಮಾಡೋದು, ರಂಗಭೂಮಿಯ ಬೀದಿ ನಾಟಕಗಳನ್ನು ಆಡಿದ್ದು ಗಲ್ಲಿ ಗಲ್ಲಿಗಳಲ್ಲಿ, ಅನುಭವ ಪಡೆದಿದ್ದು ಪುಸ್ತಕಗಳಲ್ಲಿ, ಕನ್ನಡ ಪರ ಹೋರಾಟ ನಡೆಸಿದ್ದು ರೈಲು ನಿಲ್ದಾಣಗಳಲ್ಲಿ, ನಟನೆ ಆರಂಭಿಸಿದ್ದು ರೇಡಿಯೋ, ದೂರದರ್ಶನ, ಟೆಲಿವಿಷನ್ ಸಿನಿಮಾಗಳಲ್ಲಿ ಅಭಿನಯಿಸುವ ಮೂಲಕ.
As the director military infusing passion for their together
ಪ್ರಪ್ರಥಮ ಚಿತ್ರ ನಿರ್ದೇಶನ ಮಾಡಿದ್ದು ಶ್ರೀ ಕ್ಷೇತ್ರ ಕೈವಾರದಲ್ಲಿ.
envisioning fierce battles horses in amidst the thunderous charge of elephants, with bows drawn and swords clashing, each actor transforms, ready to embody fearlessness and valor.
ಪ್ರಥಮ ಚಿತ್ರ ನಿರ್ಮಾಣ ಮಾಡಿದ್ದು Devanahalli ಅನ್ನೋ ಸಿನಿಮಾ. ಎರಡನೇ Chitra ನಿರ್ಮಾಣ ಮಾಡಿದ್ದು Madakaripura ಅಂತ. ಮೂರನೇ ಚಿತ್ರ ತಿರುಕ ಅಂತ. ಇಲ್ಲಿಯವರೆಗೆ ಒಟ್ಟು ಐವತ್ತೆಂಟು ಸಿನಿಮಾಗಳಲ್ಲಿ ನಟಿಸಿದ್ದಾಗಿದೆ.
History's deadly conflict to life on stage.
ಆರು ಸಿನಿಮಾಗಳನ್ನ ನಿರ್ಮಾಣ ಮಾಡಿ ನಿರ್ದೇಶನವೂ ಕೂಡ ಮಾಡಿದ್ದಾರೆ.
Once upon a time, Swamiji gathered his eager students under the shade of a
ಬೆಂಗಳೂರಿನ ಗಾಂಧಿನಗರ ಅಷ್ಟು ಸರಳವಾಗಿ ಹೊರಗಿನವರನ್ನು ತನ್ನ ಮಡಿಲಿಗೆ ಬಿಟ್ಟುಕೊಳ್ಳೋದಿಲ್ಲ.
in the serene small the unfolded the essence of Dharma, weaving tales of
ಆದರೂ ಛಲ ಬಿಡದ ತ್ರಿವಿಕ್ರಮನಂತೆ ಮರಳಿ ಮರಳಿ ಪ್ರಯತ್ನವನ್ನು ಮಾಡ್ತಾನೇ ಇದ್ದಾರೆ ಈ ವ್ಯಕ್ತಿ.
their story illuminated paths of virtue, the young to embrace
ಸೋಲನ್ನೇ ಕಾಣದ ಮನುಷ್ಯ ಗೆಲುವನ್ನು ಹೇಗೆ ತಾನೇ ಸಂಭ್ರಮಿಸಬಲ್ಲ ಅನ್ನುವಂತೆ ತನ್ನ ಪ್ರಯತ್ನಗಳ ಮೂಲಕವೇ ಗಾಂಧಿನಗರಕ್ಕೆ ಸಡ್ಡು ಹೊಡೆದಿರುವ ಈ ವ್ಯಕ್ತಿ ಬೇರಾರೂ ಅಲ್ಲ, ಚಾರಿತ್ರಿಕ, ಪೌರಾಣಿಕ, ಐತಿಹಾಸಿಕ ಸಿನಿಮಾಗಳ ಕಡೆ ಒಲವು ಮೂಡಿಸಿಕೊಂಡಿರ್ತಕ್ಕಂಥ ಮಾದರಿ ನಿರ್ದೇಶಕ, ನಿರ್ಮಾಪಕ, ಸಂಶೋಧಕರೂ ಕೂಡ ಆಗಿರತಕ್ಕಂಥ ಶ್ರೀ ರಾಧಾಕೃಷ್ಣ ಪಲ್ಲಕ್ಕಿ ಅಂತ.
Dharma was not just knowledge, but a way of life to embody.
ತಮ್ಮ ಮೂರು ದಶಕಗಳ ಪ್ರಯತ್ನದ ಸಾಧನೆ, ಸಂಶೋಧನೆಯ ಫಲಶ್ರುತಿ ಇವೆಲ್ಲವುಗಳನ್ನು ಹಂಚಿಕೊಳ್ಳುವ ಸಲುವಾಗಿ ಅವರಿಗೆ ನಮ್ಮ ದ್ರಾವಿಡ ಭಾರತ ವಾಹಿನಿಯ ಜೊತೆಗಿದ್ದಾರೆ.
As the director prepares for the
so ವಾಹಿನಿಯೊಂದಿಗೆ ಅವರು ಏನು ಹೇಳ್ಕೊಂಡಿದ್ದಾರೆ, ಯಾವ ವಿಷಯವನ್ನು ಬಿಚ್ಚಿಟ್ಟಿದ್ದಾರೆ ಅನ್ನೋದನ್ನು ನಾವು ನೀವು ಕೂಡಿಯೇ ಕೇಳಿಕೊಂಡು ಬರೋಣ.
with a fervent for their together they explore the depths of soldierly courage, envisioning fierce battles.
ಬನ್ನಿ ಸ್ನೇಹಿತರೆ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ತಾವು ಎಲ್ಲಿಯವರು, ನಿಮ್ಮದು ಏನು ಫ್ಯಾಮ್ಲಿ ಬ್ಯಾಕ್ಗ್ರೌಂಡ, ನೀವು ಬೆಂಗಳೂರಿಗೆ ಹೆಂಗೆ ಬಂದ್ರಿ, ಈ ಫಿಲ್ಮ್ ಇಂಡಸ್ಟ್ರಿಗೆ ನಿಮಗೆ ಏನು ಸಂಬಂಧ, ಈ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ ಸರ್?
ನಮಸ್ಕಾರ, ನಾನು ರಾಧಾಕೃಷ್ಣ ಪಲ್ಲಕ್ಕಿ. ಪಲ್ಲಕ್ಕಿ ನಂದು ಮನೆತನದ ಹೆಸರು ಹೌದು, ಆಮೇಲೆ ಅದು ನನ್ನ ಪೆನ್ ಅದು ಹೌದು. ಮೊದಲನೇದಾಗಿ ನಾನು ಇಲ್ಲಿ ರಿವೀಲ್ ಮಾಡ್ತಾಯಿದ್ದೀನಿ, ಎರಡು ಪಲ್ಲಕ್ಕಿಗಳಿದೆ ನನ್ನೊಳಗಡೆ.
ಹಾಂ
ಸೊ ಪಲ್ಲಕ್ಕಿ ಒಬ್ಬರೇ ಅಂತ ಅಂದ್ಕೊಂಡಿದ್ದಾರೆ ಎಲ್ಲರೂ ಕೂಡ. ಸೊ ಪಲ್ಲಕ್ಕಿ ಒಂದು ನಮ್ಮ ಅಜ್ಜಿಯಿಂದ ಬಳುವಳಿಯಾಗಿ ಬಂದಂಥ ಕುಟುಂಬ, ಇನ್ನೊಂದು ನಮ್ಮಜ್ಜಿ ಮತ್ತು ಅಜ್ಜ, ನನ್ನ ತಂದೆ ಮತ್ತು ತಾಯಿಯ ಮೊದಲಕ್ಷರಗಳನ್ನು ಕೂಡಿ ಅದು ಕಾಪಿಟ್ಕೊಂಡು ಮಾಡಿ.
ಅಂದ್ರೆ ಪಲ್ಲಕ್ಕಿ ಅಂದರೆ ಹೆಂಗೆ ಸರ್ ಅದು?
ಅಂದರೆ ನಮ್ಮದು ಈ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಮುಳ್ಳು ಪಲ್ಲಕ್ಕಿ ಅಂತ ಏನಿದೆ, ಪ್ರತಿ ವರ್ಷ ನಡೀತಕ್ಕಂಥ ಜಾತ್ರೆಯಲ್ಲಿ ಮುಳ್ಳು ಪಲ್ಲಕ್ಕಿಯ ಮೇಲೆ ಮಲಗುವಂಥ ಒಂದು ಭಕ್ತರ ಕುಟುಂಬ ಅದು.
ಹಾಂ, ಯಾವೂರು ಸರ್?
ಅದು ಚಿತ್ರದುರ್ಗ ಜಿಲ್ಲೆ ಚಿಕ್ಕಜಾಜೂರು ಅಂತ ಹೊಳಲ್ಕೆರೆ ತಾಲೂಕಲ್ಲಿ ಬರುತ್ತದು.
ಹಾಂ ಹಾಂ ಹಾಂ
ಸೊ ಈ ಚಿಕ್ಕಜಾಜೂರು ಅಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ, ಅಲ್ಲಿ ಅವತ್ತು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಪವಾಡವಾಗುತ್ತಾರೆ.
ಹ್ಞೂ
ಶ್ರೀರಾಮನವಮಿಯ ದಿನ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಅಲ್ಲಿ ಪವಾಡಗಳೆರಡು ನಡೆಯುತ್ತೆ.
ಹ್ಞೂ
ಭಾಳ ಪ್ರಮುಖವಾಗಿ ಒಂದು ಮುಳ್ಳು ಪಲ್ಲಕ್ಕಿ ಸೇವೆ, ಎರಡನೇದು ಎದುರುಗತ್ತಿ ಪವಾಡ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಎದುರುಗತ್ತಿ ಪವಾಡ ಒಂದು ಸಮುದಾಯದವರು ಮಾಡ್ತಾರೆ, ಸಹೋದರ ಸಮುದಾಯದವರು. ಮುಳ್ಳು ಪಲ್ಲಕ್ಕಿ ಸೇವೆಯನ್ನು ನಮ್ಮ ಸಮುದಾಯದವರು ಮಾಡ್ತಾರೆ.
ಹಾಂ ಹಾಂ ಹಾಂ.
ಸೊ ನಮ್ಮ ಸಮುದಾಯದ ಇದರಲ್ಲಿ ಬಂದಂಥದ್ದು ಈ ಪಲ್ಲಕ್ಕಿ
ಓ, ಆ ಆ ಹಿನ್ನೆಲೆಯೊಳಗೆ ನಿಮ್ಮ ಪಲ್ಲಕ್ಕಿ ಅಂತ ಹೆಸರು ಬಂದಿದೆ.
ಪಲ್ಲಕ್ಕಿ ಅಂತ ಬಂದಿದೆ.
ಹಾಂ
ಅದು ಚಿತ್ರದುರ್ಗ ಸಂಸ್ಥಾನಕ್ಕೆ ಸಂಬಂಧಪಟ್ಟಂಥ ಈ ಹೆಸರಿದೆ ಆ್ಯಕ್ಚುಲಿ.
ಹ್ಞೂ
ಇದು ಚಿತ್ರದುರ್ಗದ ವಿಜಯನಗರ ಸಾಮ್ರಾಜ್ಯದ ಪಾಳೆಯ ಪಟ್ಟುಗಳೆಲ್ಲ ರಚನೆಯಾದ ನಂತರ ಮತ್ತಿ ತಿಮ್ಮಣ್ಣ ನಾಯಕರ ಕಾಲಘಟ್ಟದಿಂದ ಹೊಳಲ್ಕೆರೆ ಪ್ರಾಂತ್ಯ ಆಳಲ್ಪಡುತ್ತೆ.
ಓ ಚ ಹ್ಞೂ ಸರ್.
ಅದಾದ ನಂತರ ಭರಮಣ್ಣ ನಾಯಕರು, ಅದಾದ ನಂತರ ದೊಡ್ಡ ಮದಕರಿ ನಾಯಕರು, ಅದಾದ ಮೇಲೆ ಮದಕರಿ ನಾಯಕರು, ಅನಾಂತರ ಚಿಕ್ಕಣ್ಣ ನಾಯಕರು, ಈಗ ಹಲವಾರು ನಾಯಕ ಅರಸರು ಆಳಿ ಹೋದಂಥ ಗ್ರಾಮ ಅದು. ಸುತ್ತಮುತ್ತಲು ಈಗಲೂ ಕೂಡ ಅದರ ಕುರುಹುಗಳು, ಸಾಕ್ಷಿಗಳು, ವೀರಗಲ್ಲುಗಳು, ಶಾಸನಗಳು ಈಗಲೂ ಕೂಡ ನಾವು ಗಮನಿಸ್ಬೋದು ಅಲ್ಲೆಲ್ಲ. ಸೊ ಅಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನವು ಒಳಗೊಂಡಿರೋದ್ರಿಂದ ಆ ಶ್ರೀರಾಮ ನವಮಿಯ ದಿನ ಪಲ್ಲಕ್ಕಿ ಪವಾಡ ಆಗುತ್ತೆ. ಆ ಪಲ್ಲಕ್ಕಿ ಪವಾಡದ ದರ್ಶನಕ್ಕಿಂತ ಸಹಸ್ರಾರು ಇದರಲ್ಲಿ ಭಕ್ತರು ಇವತ್ತಿಗೂ ಕೂಡ ಸೇರ್ತಾರೆ ಅವರೆಲ್ಲರೂ ಕೂಡ.
ಹ್ಞೂ ಹ್ಞೂ
ಸೊ ಅಲ್ಲಿಂದ ಬಂದಂಥದ್ದು ಪಲ್ಲಕ್ಕಿ. ಅದಾದ ನಂತರ ತಾಯಿ ಹೆಸರು ಲಕ್ಷ್ಮಿ, ನಮ್ಮ ಅಜ್ಜಿ ಹೆಸರು ಲಕ್ಷ್ಮಜ್ಜಿ.
ಹೌದೇನು ಸರ್?
ಸೊ ಎರಡೂ ಲಕ್ಕಿಗಳಲ್ಲಿದ್ದು, ಒಂದು ಪುಷಾರಾಮ್ ಇತ್ತು, ಒಂದು ಪುರುಷೋತ್ತಮ್ ಇತ್ತು.
ಹಾಂ ಹಾಂ
ಸೊ ಈ ಮೊದಲಿನ ಪೂವನ್ನು ಸೊ ಅದನ್ನು ಪಾ ಮಾಡಿ ಲಕ್ಷ್ಮಿನ ಲಕ್ಕಿ ಮಾಡಿ ಅದು ಪಲ್ಲಕ್ಕಿ ಮಾಡಿಬಿಟ್ಟು ಹಂಗೂ ಸೇರಿಸ್ಕೊಂಡೆ. ಸೊ ಇದು ನನ್ನ ಸಾಹಿತ್ಯದ ಜೊತೆಗೆ ನಾನು ಕೇಂದ್ರ ಸರ್ಕಾರದ ನೌಕರಿಯಲ್ಲಿ ರೈಲ್ವೆ ಪ್ರೊಟೆಕ್ಷನ್ ಫೋರ್ಸಲ್ಲಿದ್ದಾಗ ಫೋರ್ಸ್ ಆ್ಯಕ್ಟಲ್ಲಿ ಇದು ಯಾವುದೂ ಆ್ಯಕ್ಟಿವಿಟೀಸ್ ಮಾಡಬಾರ್ದಾಗಿತ್ತು.
ಹಾಂ ಹಾಂ.
ಅಲ್ಲಿ ಪ್ರತಿಯೊಂದಕ್ಕೂ ಕೂಡ ಕಾನೂನು ಕಟ್ಟಳೆಗಳಿದ್ವು ಅಲ್ಲೆಲ್ಲ.
ಅಲ್ಲ ಅಲ್ಲ ಸರ್, ನೀವು ಜಾಜೂರು ಏನು ರೀ?
ಗಜಾಜೂರು. ಹ್ಞೂ ಹ್ಞೂ
ಚಿಕ್ಕ ಜಾಜೂರಿನವ್ರು ರೀ. ನಿಮ್ಮ ಪೇರೆಂಟ್ಸ್ ಹೆಸರು, ನಿಮ್ಮ ಇದ್ರದ್ದು, ನೀವು ಎಲ್ಲಿ ಎಲ್ಲಿ ಕಲ್ತ್ರಿ, ಏನು ಕತೆ?
ನನ್ನ ಮೂಲ ಎಜುಕೇಷನ್ಸ್ ಎಲ್ಲ ಅಲ್ಲೇ ಆಗಿದ್ದು. ಪ್ರೈಮರಿಯಿಂದ ಹತ್ತನೇ ತರಗತಿಯವರೆಗೆ ಚಿಕ್ಕಜಾಜೂರಿನಲ್ಲೇ ಆಗಿದ್ದು.
ಹಾಂ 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 ಹಾಂ
ಆಮೇಲೆ ಒಂದರಿಂದ ಹತ್ತು ನಾವು ಅಲ್ಲೇ ಓದಿದ್ವಿ.
ಹ್ಞೂ
ಸಹಜವಾಗಿ ಅಲ್ಲಿ ಎಲ್ಲ ಸಮುದಾಯದವರಿದ್ದರು.
ಹ್ಞೂ.
ಆದರೆ ಒಂದು ಅಂತಂದರೆ ಎಲ್ಲೋ ಸ್ವಲ್ಪ ನಾವು ಸಾಹಿತ್ಯಿಕವಾಗಿ ಮತ್ತು ಈ ಸಾಂಸ್ಕೃತಿಕವಾಗಿ ಗುರುತಿಸ್ಕೊಳ್ಳುವಂಥ ಪ್ರಯತ್ನ ಮಾಡಿದಾಗ ಅದಕ್ಕೆ ನೀರು ಎರಚುವಂಥ ಪ್ರಯತ್ನಗಳ ಯಾರೂ ಮಾಡದೆ ಮಾಡೋಷ್ಟು ಇರಲಿಲ್ಲ. ಯಾಕೆಂದರೆ ಅಲ್ಲಿ ಆ ಥರದ ವಾತಾವರಣ ಬೆಳೆದಿರಲಿಲ್ಲ. ನನಗೆ ಇದ್ರ ಬಗ್ಗೆ ಹೆಚ್ಚು ಆಸಕ್ತಿ ಇತ್ತು. ನಮ್ಮ ಅಜ್ಜಿ
ಅಂದ್ರೆ ನೀವು ನೀವು ಒಂದು ಪ್ರೈಮರಿ ಹೈಸ್ಕೂಲ್ ಲೆವೆಲ್ದಾಗ ಇದ್ದಿತ್ತು ಇಂಟ್ರೆಸ್ಟೆಡ್ ಏನು ರೀ?
ಹೌದು, ನನ್ನ ಪ್ರೈ ಮಿಡ್ಲ್ ಸ್ಕೂಲಿಂದಲೇ ಇತ್ತು ನನಗೆ.
ಹಾಂ.
ಅಲ್ಲಿ ಈ ಥರದ ಹಾಡುಗಳನ್ನೆಲ್ಲ ಹಮ್ಮಿಂಗ್ ಮಾಡುವಾಗ ಗುಂಡು ಮೇಡಮ್ ಅಂತ ಇದ್ದರು.
ಹ್ಞೂ ಹ್ಞೂ
ಅವರು ಒಂಚೂರು ಚೂರು ಎನ್ಕರೇಜ್ ಮಾಡಿ ಸ್ವಲ್ಪ ಎದುರಿಸ್ಬಿಟ್ಟು ಹಾಡು ನೀನು ಹಾಡ್ತೀಯ ಅಂತೇಳಿ ಹಾಡ್ಸೋಕ್ಕೆ ಶುರು ಮಾಡಿದರು.
ಹ್ಞೂ ಹ್ಞೂ
ಅದಾದ ನಂತರ ಹೈಸ್ಕೂಲಿಗೆ ಬಂದಮೇಲೆ ಅಲ್ಲಿ ವಿ ಎ ರುದ್ರಮೂರ್ತಿ ಅಂತ ಮಾಸ್ಟ್ರು, ಏಯ್ ನೀನು ಹಾಡು ನೀನು ಅನ್ನೋರು.
ಹ್ಞೂ
ಆಮೇಲೆ ಈ ಥರದ ಪ್ರೋತ್ಸಾಹ ಕೊಡೋ ಶಿಕ್ಷಕರಿದ್ದರು. ಭಾಳ ಪ್ರಮುಖ ಅಂದರೆ ಸಿರಿಗೆರೆಯ ಲಿಂಗೈಕ್ಯ ಜಗದ್ಗುರುಗಳು, ಹಿರಿಯ ಜಗದ್ಗುರುಗಳು, ಅವರು ಈ ಸಿದ್ದರಾಮೇಶ್ವರ ಪ್ರೌಢಶಾಲೆಯನ್ನು ಭಾಳ ಹೋರಾಟ ಮಾಡಿ ಅಲ್ಲಿ ಆರಂಭ ಮಾಡಿದ್ದು. ಅವರ ಆತ್ಮನಿವೇದನೆಯಲ್ಲಿ ಬರ್ಕೊಳ್ತಾರೆ ಅದು.
ಹ್ಞೂ ಹಾಂ ಹಾಂ
ಅದು ನನಗೆ ಭಾಳ ಪ್ಲಸ್ ಆಗಿದ್ದು. ನನಗೆ ಎಂಟು ಒಂಬತ್ತು ಹತ್ತು ಚಿಕ್ಕಜಾಜೂರಿನಲ್ಲಿ ಹೈಸ್ಕೂಲ್ ಇರದೇ ಇದ್ದರೆ ನಾವು ಬೇರೆ ಊರುಗಳಿಗೆ ಹೋಗ್ಲಿಕ್ಕೆ ಆಗ್ತಾ ಇರಲಿಲ್ಲ.
ಹಾಂ ಹಾಂ ಹಾಂ
ಅಲ್ಲಿ ನಮ್ಮದು ನಿಂತು ಬಿಡೋದು. ಏಳನೇ ತರಗತಿ ನಮಗೆ ಪಬ್ಲಿಕ್ ಎಕ್ಸಾಮ್ ಇತ್ತು. ಅಲ್ಲಿ ಚೆನ್ನಾಗಿ ಮಾ ಅಂಕಗಳನ್ನೆಲ್ಲ ತೆಗೆದಿದ್ದೆ. ಅದು ಭಾಳ ಎಲ್ಲರಿಗೂ ಇದಾಗಿತ್ತು. ಮುಂದೆ ಎಂಟಕ್ಕೆ ಓದಬೇಕು ಅಂದರೆ ಬಡತನದ ಸರ್ವೇ ಸಾಧಾರಣವಾಗಿ ಎಲ್ಲರೂ ಕಂಡಿರ್ತಕ್ಕಂಥದ್ದೇ.
ಹ್ಞೂ ಹ್ಞೂ.
ಬಡತನ ಒಂದು ಕಾಡ್ತಾ ಇತ್ತು. ಆಮೇಲೆ ಮಕ್ಕಳೇ ಜಾಸ್ತಿ ಇದ್ವು ನಾವು.
ಎಷ್ಟು ಜನ ಸರ್?
ನಾವು ಒಟ್ಟು ಹನ್ನೊಂದು ಜನ ಮಕ್ಕಳಿದ್ವು.
ಹನ್ನೊಂದು ಜನನ ಸರ? ಹಾಂ
ಹನ್ನೊಂದು ಜನ ಮಕ್ಕಳು. ಮನೆ ಕುಟುಂಬದಲ್ಲಿ ವ್ಯವಹಾರ ವ್ಯಾಪಾರಗಳು ಚೆನ್ನಾಗಿತ್ತು.
ಹಾಂ
ಎಲ್ಲ ಲಾಸ್ ಆಗೋಯ್ತು. ಬೆಳ್ಳಿ ಬಂಗಾರದ ಅಂಗಡಿ, ಬಟ್ಟೆ ಅಂಗಡಿ, ಪಾತ್ರೆ ಅಂಗಡಿ, ಜಮೀನು, ಈ ಥರ ಎಲ್ಲ ಎಮರ್ಜೆನ್ಸಿ ಇದರಲ್ಲೆಲ್ಲ ಕಳ್ಕೊಂಡ್ವಿ ನಾವು.
ಹ್ಞೂ.
ಆಮೇಲೆ ಎಮರ್ಜೆನ್ಸಿ ಟೈಮಲ್ಲಿ.
ಯಾವಾಗ? ಎಮರ್ಜೆನ್ಸಿ ಒಳಗೆ ಸರ್?
ಸೊ ಅದೆಲ್ಲ ತಾಯಿನೂ ಕೂಡ ಕಳ್ಕೊಂಡ್ವಿ ಆ ಟೈಮಲ್ಲಿ.
ಹಾಂ ಹಾಂ
ಸೊ ಹಂಗಾಗಿ ನಮಗೆ ಯಾರೂ ಗ್ರಿಪ್ ಸಿಗಲಿಲ್ಲ.
ಹಾಂ
ಅದೇ ಕಂಟಿನ್ಯೂಷನ್ ಹಂಗೆ ಆಯ್ತು. ಹೆಂಗೋ ನಮ್ಮ ಅಜ್ಜಿ ಭಾಳ ಬಿಗಿಯಾಗಿ ನಿಂತರು. ಅಜ್ಜಿ ಕಟ್ಕೊಟ್ರು ನಮ್ಮನ್ನೆಲ್ಲ. ಅಜ್ಜಿಗೆ ಅಕ್ಷರಕ್ಕೆ ಕಡೆ ಭಾಳ ಒಲವಿತ್ತು.
ಹಾಂ ಹಾಂ ಕರೆಕ್ಟ್. ಹ್ಞೂ ಹ್ಞೂ
ಅಜ್ಜಿ ನನಗೆ ಚೆನ್ನಾಗಿ ಗೊತ್ತಿರೋ ಪ್ರಕಾರ ಅವರು ಈ ಮಹಾಭಾರತ ಮತ್ತು ರಾಮಾಯಣ, ಈ ಭಗವದ್ಗೀತೆ, ಬೇರೆ ಬೇರೆ ಪುಸ್ತಕಗಳನ್ನೆಲ್ಲ ಅವರು ಓದ್ತಾಯಿದ್ರು.
ಹ್ಞೂ
ಅವರು ಬೆಳಗಿನ ಜಾವ ಅವರು ಓದ್ತಾಯಿದ್ರು. ಆಮೇಲೆ ಅವರು ಎಷ್ಟು ಬಾಯಿ ಬರ್ತಾಯಿತ್ತು ಪಠಣ ಮಾಡಿದರು ಅಂದರೆ, ನಮ್ಮ ಕೈಲಿ ಪುಸ್ತಕ ಕೊಡ್ತಿದ್ರು.
ಹ್ಞೂ ಹ್ಞೂ
ಅಯೋಧ್ಯಕಾಂಡ ಮತ್ತು ಮಹಾಭಾರತ ಮತ್ತು ರಾಮಾಯಣದ ಹದಿನೆಂಟು ಪರ್ವಗಳು, ಏಳು ಕಾಂಡಗಳನ್ನು ಭಾಳ ವಿಶೇಷವಾಗಿ ಹೇಳ್ತಾ ಇತ್ತು ಅಜ್ಜಿ.
ಹ್ಞೂ ಹ್ಞೂ ಹ್ಞೂ.
ನನ್ನ ಕೈಲಿ ಪುಸ್ತಕ ಕೊಡ್ತಿದ್ರು, ಬೆರಳಿಡ್ಸೋರು. ಅಜ್ಜಿ ಮೇಲೆ ಕೂತ್ಕೊಳ್ಳೋದು, ಕೆಳಗೆ ಕೂತ್ಕೊತಾ ಇದ್ವಿ. ಬೆಳಗ್ಗೆ ಐದು ಗಂಟೆ ಸಮಯ ಬಾಯಾಟ್ ಮಾಡಿದ್ರು ಅವರು.
ಅಷ್ಟು ಬಾಯ್ಹಾಟ್ ಮಾಡಿದ್ರು ಅವರು? ಹಾಂ
ಅವ್ರು ಅದ್ರ ಮೇಲೆ ಕೇಳೋ ಜನಮೇ ಜಯ ರಾಜನೇ ಅಂತಂದರೆ ಅಲ್ಲಿ ಬರ್ಬೇಕಲ್ಲ ಕರೆಕ್ಟ್ ಬೆರಳು, ಅಲ್ಲಿಂದ ಮುಂದಕ್ಕೆ ಹೋಗ್ತಾಯಿತ್ತು.
ಹಾಂ
ಆ ಹೇಳಿದ್ದೆಲ್ಲ ಇತ್ತಲ್ಲ, ಸೊ ಅದು ನಮಗೆ ಚೆನ್ನಾಗಿ ಕೇಳಿಸ್ಕೊಳ್ಳೋ ಒಂದು ಇದು ನಮಗೆ ಅಲ್ಲಿ ಸಿಕ್ತು.
ಹ್ಞೂ
ನಮಗೆ ಆ ವಿದ್ಯೆ ಅಲ್ಲೇ ಕಲ್ತಿದ್ದು. ಯಾರ ಬಗ್ಗೆ ಹೆಚ್ಚು ಮಾತಾಡ್ತಿದ್ರೆ ನಾನು ಕೇಳಿಸ್ಕೊತೀನಿ ನಾನು.
ಅಂದ್ರೆ ಮಹಾಭಾರತದೆಲ್ಲ ನಿಮ್ಗೆ ಅವಾಗ ತಲೆಯಾಗ ಬಂದು ಬಿಡ್ತಾವೆ.
ಹೌದೌದು, ರಾಮಾಯಣದ್ದು ಮಹಾಭಾರತದ್ದು ಭಾಳ ಚೆನ್ನಾಗಿ ಹೇಳ್ತಿದ್ರು ಅಜ್ಜಿ.
ಹಾಂ ಹಾಂ ಹಾಂ
ಅವರು ಆಗಿನ ಕಾಲಕ್ಕೆ ಲೋಯರ್ ಸೆಕೆಂಡ್ರಿ ಪಾಸಾದಂಥ ಹೆಣ್ಣುಮಗಳವರು.
ಆಗಿನ ಕಾಲದಾಗ ಹಾಂ ಭಿನ್ನತೆ ಇದ್ದಂಥ ಕಾಲ ಅದು.
ಹಾಂ, ಸೊ ಹಾಂ, ಅಂದರೆ ಅವರು ಕೆಲ ಸರ್ಕಾರಿ ನೌಕರಿಗೆ ಹೋಗಲಿಲ್ಲ ಅವರು.
ಹಾಂ ಹಾಂ ಕರೆಕ್ಟ್.
ಅನಂತರ ಈ ಹಿಂದುಳಿದ ಇದೇನಿತ್ತು ಪರಿಶಿಷ್ಟ ವರ್ಗಗಳು ಈ ಸುತ್ತಮುತ್ತ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ದೊಡ್ಡ ಸಮಸ್ಯೆ ಅಂದರೆ ಈ ದೇವದಾಸಿ ಪದ್ಧತಿಗಳನ್ನು ಬಹಳ ನಡೆಸ್ಕೊಂಡ್ಬಂದಿದ್ರಲ್ಲಿ.
ಹಾಂ ಹಾಂ
ಅಂದರೆ ಅಕ್ಷರವಂತರು, ಹಣವಂತರು ಈ ಥರದ ಕೆಳಸ್ತರದ ಸಮುದಾಯಗಳ ಮೇಲೆ ಮಾನಸಿಕವಾಗಿ ದೈಹಿಕವಾಗಿ ದಬ್ಬಾಳಿಕೆಯನ್ನು ಕೂಡ ಮಾಡಿದರು.
ಹ್ಞೂ ಹಾಂ
ಅಂಥ ಸಂದರ್ಭದಲ್ಲಿ ಬಹಳ ಇಡೀ ಚಿತ್ರದುರ್ಗ ಜಿಲ್ಲೆ ಮತ್ತು ಬಳ್ಳಾರಿ ಜಿಲ್ಲೆಯಲ್ಲಿ ಈ ಥರದನ್ನು ನೀವು ಕಾಣ್ಬೋದು. ನೀವು
ಅಂದ್ರೆ ಬಹುಶಃ ರಾಜರು ಇರೋದ್ರಿಂದ ಹಂಗೆ ಆಗ್ತಿತ್ತೋ ಏನೋ ಗೊತ್ತಾಗಲಿಲ್ಲ ಸರ್ ನಮ್ಗೆ.
ಇಲ್ಲ, ನಿಮಗೆ ಚಿತ್ರದುರ್ಗದಲ್ಲಿ ನಾಯಕ ಅರಸರು ಬಹಳ ಪ್ರಭಾವಿಯಾಗಿದ್ದರು.
ಹಾಂ
ಎರಡು ನೂರ ಹದಿಮೂರು ವರ್ಷಗಳ ಕಾಲ ಇಡೀ ಕರ್ನಾಟಕ, ಒಂದು ಅಖಂಡ ಕರ್ನಾಟಕವನ್ನು ಈ ನಾಯಕ ಅರಸರ ಮನೆತನಗಳು ಆಳ್ತವೆ. ಆದರೆ ಅವ್ರು ಯಾರೂ ಕೂಡ ಹಣವಂತರಲ್ಲ.
ಹಾಂ
ಎಲ್ಲೋ ಒಂದು ಕಡೆ ಬುದ್ಧಿಜೀವಿಗಳ ಹೊಡೆತಕ್ಕೆ ಸಿಕ್ಕಿಬಿಟ್ಟು ಅವರು ದೈವದ ಕಡೆಗೆ ಹೆಚ್ಚು ವಾಲ್ಬಿಡ್ತಾರೆ. ಅವರು ದೇವ್ರು ಹಿಂಗೆ ಹೇಳ್ತು, ದೇವ್ರು ಹಿಂಗೆ ಹೇಳ್ತು, ದೇವ್ರು ಹಿಂಗೆ ಹೇಳ್ತು ಅಂತೇಳಿ ಅದು ದೇವ್ರ ಕಡೆ ಅವರು ತೋರಿಸಿ ತೋರಿಸಿ ಇವರನ್ನು ಭಾಳ ತೋಳ್ಬಲ ಇದ್ದಂಥವ್ರನ್ನ, ಬಹಳ ಬುದ್ಧಿಬಲ ಇದ್ದಂಥವ್ರನ್ನ, ಸೊ ಭಾಳ ಜನಬಲ ಇಟ್ಕೊಂಡವ್ರನ್ನ ಸುಲಭವಾಗಿ ದೇವರ ಹೆಸರಲ್ಲಿ ಒಡೆದು ಮಲಗಿಸ್
ಹಾಂ ಓ, ಅವತ್ತು ದೇವರ ಹೆಸರಲ್ಲಿ ಇವ್ರು ನಮ್ಮ ದಿಶಾಬಲ್ ಮಾಡಿಬಿಟ್ರು ಅವರು.
ಮಾಡಿ ದೇವದಾಸಿ ಪದ್ಧತಿಯನ್ನು ಭಾಳ ಅದ್ಭುತವಾಗಿ ಅವರು ಪರಿಚಯ ಮಾಡಿಕೊಟ್ರು.
ಹಾಂ ಹಾಂ
ಸೊ ಹಾಗಾಗಿ ಉತ್ತಮಸ್ಥರು ಏನಿದ್ದರು, ಆ ಉತ್ತಮಸ್ಥರು ಅಂದ್ಕೊಂಡಂಥವ್ರು ಏನಿದ್ದರು ಅವರು ಈ ಕೆಳಸ್ತರದ ಸಮುದಾಯಗಳ ಮೇಲೆ ಈ ಥರದ ಮಾನಸಿಕ ಮತ್ತು ದೈಹಿಕ ದಬ್ಬಾಳಿಕೆಗಳನ್ನು ಮಾಡೋಕ್ಕೆ ಶುರು ಮಾಡಿದರು. ಆ ಥರದ ಇದರಲ್ಲೂ ಕೂಡ ಅವರು ಲೋವರ್ ಸೆಕೆಂಡ್ರಿಯನ್ನು ಪಾಸ್ ಮಾಡಿ ಸರ್ಕಾರಿ ನೌಕರಿಗೂ ಹೋಗ್ದಂಗೆ ಅವರು ತನ್ನ ಮಕ್ಕಳು ತನ್ನ ಮೊಮ್ಮಕ್ಕಳಿಗೆ ಏನು ಕೊಡಬೇಕಾಗಿತ್ತು ಅದೆಲ್ಲವನ್ನು ಕೂಡ ಕೊಟ್ಟರು. ಹಾಗಾಗಿ ನನಗೆ ಇದರ ಸುತ್ತಮುತ್ತ ಇರೋವೆಲ್ಲ ಪುಸ್ತಕಗಳು ಅವೇನೆ.
ಹ್ಞೂ
ಆಮೇಲೆ ಭಾಳ ವಿಶೇಷ ಏನು ಅಂದರೆ ಇವತ್ತು ಕೂಡ ನಮಗೆ ಆಗಲಿ
ಹಾಂ
ಇವತ್ತಿಗೂ ನಮಗೆ ಇಲ್ಲೇ ಜೊತೆಗೆ ಇರ್ತಾರೆ ಅವರು.
ಹೌದಾ?
ಹಾಂ, ಇವರು ಲಕ್ಷ್ಮಜ್ಜಿ, ಇವರು ನೇಟಿವ್ ಆಫ್ ಚನ್ನಗಿರಿ ಲಕ್ಷ್ಮೀ ಸಾಗರ ಅಂತ ಅಲ್ಲಿ ಅವರು.
ಹಾಂ ಹಾಂ ಹಾಂ
ಸೊ ಅಲ್ಲಿಂದ ಬಂದರು.
ಹ್ಞೂ ಸ್ವಲ್ಪ ಇವರು ಅಲ್ಲಿಯವ್ರೇನ್ರಿ ಅವರು?
ನೀವು ಅಲ್ಲಿ ಅವರು ಚಿಕ್ಕಜಾಜೂರಿಗೆ ಅವರು ವಲಸೆ ಬಂದರು. ಅವರು ಈ ಕಾಲರ ಪ್ಲೇಗು ಅಂತ ಏನಿತ್ತು ಆ ಸಮಯದಲ್ಲಿ ಬಂದರು ಅಂತ ನಮಗೆ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹತ್ತೊಂಬತ್ತು ನೂರ ಎರಡು ಅಥವಾ ಹತ್ತೊಂಬತ್ತು ನೂರ ಎಂಟರಲ್ಲಿ ಆ ಪ್ಲೇಗು ಮಹಾಮಾರಿ ಬಂದಾಗ ಗುಳೆ ಹೊರಟು ಈ ಊರಿಗೆ ಬಂದು ಸೆಟ್ಲ್ ಆದರು.
ಓ,
ಆವಾಗ ಇಡೀ ಕುಟುಂಬ ಈ ಕಡೆಗೆ ಪ್ರಯಾಣ ಮಾಡುತ್ತೆ.
ನಿಮ್ಮದು ಮೂಲ
ಮೂಲ ಅಜ್ಜಿಯವ್ರದ್ದು ಮೂಲ ಆ ಕಡೆ, ಅಲ್ಲ, ಚನ್ನಗಿರಿ, ಚಿ ಶಿವಮೊಗ್ಗ ಜಿಲ್ಲೆ ಚನ್ನಗಿರಿ.
ತಮಿಳ್ನಾಡು ಕಡೆ ಹಾಂ, ಇಲ್ಲಿ ಹಾಂ ಚನ್ನಗಿರಿ
ಚನ್ನಗಿರಿ ಅಂತ ಅಲ್ಲಿ ಪಕ್ಕದಲ್ಲಿ ಲಕ್ಷ್ಮೀ ಸಾಗರ.
ಹಾಂ ಹಾಂ
ಸೊ ಅಲ್ಲಿಂದ ಅಲ್ಲಿಗೆ ನಿಮಗೊಂದು ಅರವತ್ತು ಕಿಲೋಮೀಟ್ರ್ ಆಗುತ್ತೆ.
ಹಾಂ ಕರೆಕ್ಟ್.
ಸೊ ಅರಕೆ ನಾಡದು ಚನ್ನಗಿರಿ. ಅಲ್ಲಿಂದ ಬಂದರು. ಈಗಲೂ ಇವರ ಹೆಸರಲ್ಲಿ ಹೊಲ ಜಮೀನು ಹಂಗೆ ಇದೆ.
ಹ್ಞೂ
ನಾವ್ಯಾರು ನಾವು ತಗೊಂಡಿಲ್ಲ. ಈಗಲೂ ಅದನ್ನು ಅಷ್ಟೇ ಅಚ್ಚುಕಟ್ಟಾಗಿ ಇಟ್ಟಿದ್ದಾರೆ ಆ ಊರಿನ ಜನ. ಈ ಊರ ಮೇಲಿರೋ ಗೌರವದಿಂದ ಮನೆ ಮತ್ತು ಹೊಲ, ಆ ಖಾಲಿ ಜಾಗ ಅದನ್ನು ಹಾಗೆ ಇಟ್ಟಿದ್ದಾರೆ.
ಗೌರವದಿಂದ ಹಾಂ
ಅದನ್ನು ಹೇಳ್ತಾರೆ ನೀವು ಬಳಸ್ಕೊಳ್ಳಿ ಅಂತ. ನಮಗಿಲ್ಲ ಪರವಾಗಿಲ್ಲ, ನೀವು ಮುಂದುವರ್ಸ್ಕೊಂಡು ಹೋಗಿ ಗ್ರಾಮದವ್ರು ಅಂದರೆ ಅದು ಹಂಗೆ ಇಟ್ಟು ಅವ್ರೇನು ಮಾಡಿಲ್ಲ ಅವರು. ಅದು ಭಾಳ ವಿಶೇಷ.
ಅಂದ್ರೆ ಹಂಗ್ಯಾಕೆ ಮಾಡ್ಯಾರ ಅವರು?
ಅಂದರೆ ಇವ್ರ ಮೇಲೆ ಅಷ್ಟು ಗೌರವ ಅವ್ರಿಗೆ.
ಹಾಂ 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 ಈ ಅಜ್ಜಿ ಮೇಲೆ
ಆ ಕುಟುಂಬದವ್ರು ಹಂಗೆ ಏನು ಬರೆದು ಬಂದಿದ್ದಾರೆ ಅವರೆಲ್ಲರೂ ಕೂಡ ಎಲ್ಲರೂ ಕೂಡ ಅಲ್ಲಿರ್ತಕ್ಕಂಥ ಏನಿದ್ದಾರೆ ಲಿಂಗವಂತ ಕುಟುಂಬ.
ಹಾಂ ಹಾಂ ಓಹೋ,
ಇವ್ರ ಮೇಲೆ ವಿಶೇಷವಾದ ಒಲವು. ಇಲ್ಲಿ ಅಜ್ಜಿ ಓ ಇವರು ಹೆಚ್ಚು ಓದಿರೋ ಗ್ರಾಮದಲ್ಲಿ ಓದಿರೋದು ಅನ್ನೋ ಒಂದು
ಆಗಿನ ಕಾಲದಾಗ ಅವ್ರು ಓದಿದ್ರಲ್ಲ,
ಅವರು ಪರಂಪರೆಯವರು, ಅವ್ರ ಮಕ್ಕಳು ಅವ್ರ ಮೊಮ್ಮಕ್ಕಳು ಈಗಲೂ ಅದೇ ಅದೇ ಥರನೇ ಇದ್ದಾರೆ ಅವರು, ಹಂಗೆ ಇದ್ದಾರೆ ಅವ್ರು, ಹಂಗೆ ಅದೇ ರೀತಿ ನಡ್ಕೋತಾರೆ ಅವರು.
ಪರಂಪರೆ ಅದ. ಹಾಂ ಹಾಂ ಹಾಂ
ಇವ್ರನ್ನ ನೋಡಿದಂಥವ್ರು, ಇವ್ರ ಜೊತೆ ಸಹಪಾಠಿಗಳಾಗಿ ಅವ್ರು ಮುಂದುವರೆದ ಮಕ್ಕಳು ಅವರೆಲ್ಲ ಹಾಗೇ ಇದ್ದಾರೆ.
ಹ್ಞೂ
ಸೊ ಹಂಗಾಗಿ ಅವ್ರು ಅಲ್ಲಿಂದ ಬಂದಮೇಲೆ ಚಿಕ್ಕ ಜಾಜೂರು, ಚಿಕ್ಕ ಜಾಜೂರಲ್ಲಿ ಬಂದ ಮೇಲೆ ಇದು. ಸೊ ಇಲ್ಲಿಂದ ನಮ್ಮ ಪ್ರಯಾಣ primary, middle school, high school, middle ಸ್ಕೂಲಿಗೆ ಗುಂಡು ಮೇಡಮ್ಮವರು, ಅದಾದ ನಂತರ ಹೈಸ್ಕೂಲ್ ರುದ್ರಮೂರ್ತಿ ಮೇಷ್ಟ್ರು, ಆಮೇಲೆ ಚಂದ್ರ ಹೆಡ್ ಮಾಸ್ಟ್ರು, ಶಿವಕುಮಾರ್ ಶರ್ಮಾ ಅಂತ ಹಿಂದಿ ಪಂಡಿತರು, ಹಿಂಗೆ ಎಲ್ಲ ಟೀಚರ್ಸ್ಗಳು ಗೆಳೆಯರು ಎಲ್ಲ ಸೇರಿ ನಾಟಕ ಆಡೋದು, ಹಾಡೋದು ಇದೆಲ್ಲ ಶುರುವಾಗಿ ಆಗಿ ಅಲ್ಲಿ ಸ್ವಲ್ಪ ನೀನು ತುಂಬ ಆ್ಯಕ್ಟಿವ್ ಇರೋದ್ರಿಂದ ನೀನು ಸಿನಿಮಾಕ್ಕೆ ಹೋಗ್ಬಿಡು, ಸಿನಿಮಾಕ್ಕೆ ಹೋಗ್ಬಿಡು ಅಂತ ತಂದಿದ್ರು ಅದು ತಲೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅದು ಸಿನಿಮಾದ ಕಡೆಗೆ ಒಲವು ಶುರುವಾಯಿತು. ನಮ್ಮ ಅಜ್ಜಿಯವರ ಅಣ್ಣ ಗುರುಸ್ವಾಮಿ ಅಂತೇಳಿ ಅವರು ಸಿನಿಮಾಗೆ ಆಗಿನ ಕಾಲಕ್ಕೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಲದಲ್ಲಿ ಮದ್ರಾಸಿಗೆ ಹೋಗಿ ಅಲ್ಲಿ ಸೆಟ್ಲಾಗಿದ್ದರು.
ಇವರು ಗುರುಸ್ವಾಮಿ ಅನ್ನೋರು ಹಾಂ ಹಾಂ
ಮತ್ತು ಗುರುಸ್ವಾಮಿ ಅನ್ನೋರು ವಾಪಸ್ ಕರ್ಕೊಂಬಂದು ಮದುವೆ ಮಾಡಿ ಅಲ್ಲೇ ಇಟ್ಕೊಂಡಿದ್ರು. ಅವರು ಈ ಆ್ಯಕ್ಟಿಂಗ್ ಇದನ್ನೆಲ್ಲ ಅಲ್ಲಿ ಟೀಚಿಂಗ್ ಮಾಡ್ತಿದ್ರು ಹೊಳಲ್ಕೆರೆಯಲ್ಲಿ.
ಹಾಂ ಹಾಂ
ಸೊ ಹಂಗೆ ಎಲ್ಲ ಒಂದು ಸ್ವಲ್ಪ ಲಿಂಕ್ ನಮ್ಮ ಅಜ್ಜಿ ಕಡೆ ಲಿಟ್ರೇಚರು, ಈ ಡ್ರಾಮಾ ಇದೆಲ್ಲ ಸಿಗ್ತಾನೆ ಲಿಂಕ್.
ನಿಮ್ಮ ತಾಯಿಯವರಮ್ಮ ಹಾಂ
ತಂದೆಯವರ ತಾಯಿ ಪುರುಷೋತ್ತಮ ಅವರ ತಾಯಿ, ತಂದೆ ತಾಯಿಯವರು ಪಕ್ಕದಲ್ಲೇ ಈಚಘಟ್ಟ, ನಗರಘಟ್ಟ, ಪಂಪಾಪುರ ಅಂತ ಅಲ್ಲಿ ಅವರ ಮೂಲ.
ಹ್ಞೂ
ಸೊ ಅಲ್ಲಿ ಒಂದು ರೈತಾಪಿ ಕುಟುಂಬದ ಹೆಣ್ಮಗಳು.
ನಿಮ್ಮಮ್ಮ. ಹ್ಞೂ
ಸೊ ಅವರ ಜ ಇದರಿಂದ ಬಂದವರು ನಾವೆಲ್ಲರೂ ಕೂಡ. ನಾವು ಒಟ್ಟು ಎಂಟು ಜನ ಗಂಡು ಮಕ್ಕಳು, ಮೂರು ಜನ ಹೆಣ್ಣು ಮಕ್ಕಳು. ನಾವು ದೊಡ್ಡ ಕುಟುಂಬ.
ದೊಡ್ಡ ಕುಟುಂಬ ಐತೆ ಬಿಡ್ರಿ ನಿಮ್ಮದು ಆವಾಗ. ಹಾಂ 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 ಹಾಂ
ಎಲ್ಲರೂ ಬೆಂಗಳೂರಿಗೆ ಬೆಂಗಳೂರಿಗಿದ್ದಾರೆ. ಅಣ್ಣ ಲಕ್ಷ್ಮೀನಾರಾಯಣವರು, ಆಮೇಲೆ ಶ್ರೀಪತಿಯವರು, ಪ್ರಕಾಶ್ ಅವರು, ರಾಮಾಂಜನೇಯ, ವೇಣುಗೋಪಾಲ, ಶೇಷಾದ್ರಿ, ಶಶಿ.
ಅದೇನು ಹೆಸರುಗಳೆಲ್ಲ ದೇವರ ಹೆಸರುಗಳ ಸಾಲು ಎಳೆದಿದ್ದಾವಲ್ಲ.
ಈ ಇವರು ಅದೊಂದು ವಿಶೇಷ ಏನು ಅಂತಂದರೆ, ನಮ್ಗೆ ಇವತ್ತಿಗೂ ಕೂಡ ನಮ್ಮ ಅಜ್ಜಿದು ಒಂದು ಪಾಲಿಸಿ ಅಂದರೆ ಅವರ ಮೂರು ಜನ ಮಕ್ಕಳ ಮೊಮ್ಮಕ್ ಮಕ್ ಮಕ್ಕಳುಗಳಿಗೆ, ಅಂದರೆ ನನ್ನ ದೊಡ್ಡಪ್ಪ ಪದ್ಮನಾಭ ಅಂತಿದ್ದರು ಅವ್ರ ಮಕ್ಕಳಿಗೆ, ಆಮೇಲೆ ನನ್ನ ಚಿಕ್ಕಪ್ಪ ಪಿ ಎಲ್ ಎ ಸ್ವಾಮಿ ಅಂತ, ಆಂಜನೇಯ ಸ್ವಾಮಿ ಅಂತೇಳಿ ಅವರು ಸೂಪರ್ಟೆಂಟ್ ಇಂಜಿನಿಯರ್ ಇದ್ದರು ಅವ್ರ ಮಕ್ಕಳಿಗೆ, ಮತ್ತು ನನ್ನ ತಂದೆ ಪುರುಷೋತ್ತಮ ಅವ್ರ ಮಕ್ಕಳಿಗೆ ಎಲ್ರಿಗೂ ಹೆಸರುಗಳನ್ನು ತುಂಬ ಚೆನ್ನಾಗಿಟ್ಟಿದ್ದಾರೆ.
ಹಾಂ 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 ಹ್ಞೂ ಹ್ಞೂ
ವೆಂಕಟಾಚಲ, ಶ್ಯಾಮಲ, ಸೊ ರಮಾದೇವಿ, ಕೌಸಲ್ಯ, ಈ ಥರ ಹೆಸರುಗಳು ಇಷ್ಟು ಚೆನ್ನಾಗಿಟ್ಟಿದ್ದಾರೆ.
ಹಾಂ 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 ಓಹೋ
ಆಮೇಲೆ ಶೇಷಾದ್ರಿ, ಶಶಿಧರ, ಆಮೇಲೆ ವೇಣುಗೋಪಾಲ, ರಾಮಾಂಜನೇಯ, ಲಕ್ಷ್ಮೀನಾರಾಯಣ, ಓಂ ಪ್ರಕಾಶ, ರಾಧಾಕೃಷ್ಣ, ಶ್ರೀಪತಿ, ಹಿಂಗೊಂದು ಕಡೆ ಇಡ್ತಾ ಬರ್ತಾರೋ.
ಹಾಂ ಅಲ್ಲ,
ಆಮೇಲೆ ಪ್ರಾಣೇಶ, ಗಿರೀಶ, ರಾಣಿ, ಹಿಂಗೆಲ್ಲ ಹೆಸರೆಲ್ಲ ಇಡ್ತಾ ಬರ್ತಾರೆ. ಆ ಥರ ವಿಶೇಷವಾದ ಹೆಸರುಗಳನ್ನ ಹುಡುಕಿ ಇದು ಮಾಡ್ತಾರೆ ಅವರು
ಅದ್ಭುತ ಬಿಡ್ರಿ. ಅಜ್ಜಿಯವ್ರಿಗೆ ಅವತ್ತು ಸೆನ್ಸ್ ಇತ್ತಲ್ಲ ಅವ್ರಿಗೆ
ಇತ್ತು. ಆಮೇಲೆ ಇದನ್ನೆಲ್ಲ ಬೆಳಗಿನ ಸಮಯದಲ್ಲಿ ಎಲ್ಲ ಶ್ಲೋ
ಹಾಂ, ಹೆಸರೆಲ್ಲ ಇದು ಬರ್ತಾವ್ರಿ, ರಿವಿಷನ್ ಆಗ್ತಾವೆ.
ಹೌದು ಶ್ಲೋ ಕೌಸಲ್ಯಜ ಸುಪ್ರಭಾ ರಾಮಚಂದ್ರ ಅದೆಲ್ಲ ಏನು ಅದರೊಳಗಡೆ ಪದ್ಮನಾಭ ಪುರುಷೋತ್ತಮ ಇದೆಲ್ಲ ಏನು ಬರುತ್ತೆ ಅದೆಲ್ಲ ಹೆಸರುಗಳನ್ನು ಅವರು ಅದನ್ನು ಬಾಯ್ಪಾಠ ಮಾಡಿದರೆ ಕಾಣುತ್ತೆ.
ಹಾಂ,
ಹಂಗಾಗಿ ಅವರ ಸುತ್ತಮುತ್ತ ಅವರ ಇವರು ಸಂಬಂಧಪಟ್ಟಂಥ ಅಣ್ಣ ತಮ್ಮದ್ರ ಕುಟುಂಬದ ಮಕ್ಕಳಿಗೂ
ಆ ಸುಬ್ಬಲಕ್ಷ್ಮಿ ಅವರು ಮುಂಜಾನೆ ಅದಕ್ಕೂ ಇದನ್ನು ಹ್ಯಾಕೆ ಹಾಡ್ತಾರಲ್ರಿ, ಈ ಹೆಸರುಗಳೆಲ್ಲ ಬರ್ತಾವ.
ಅದ್ರಾಗ ಎಲ್ಲ ಹೆಸರುಗಳಿದ್ದಾವೆ. ಆಮೇಲೆ ಇವ್ರ ತಮ್ಮಂದ್ರ ಮಕ್ಕಳು, ಇವ್ರ ಅಣ್ಣಂದ್ರ ಮಕ್ಕಳಿಗೆ ಹೆಸರು ಇವರೇ ಸೂಚನೆ ಮಾಡಿರೋ ಭಾಳ ಇದಾವೆ.
ಹಾಂ ಹಾಂ, ವೆರಿ ವೆರಿ ಗುಡ್.
ಈ ಆ ಥರ ಓದಿದಂಥ ಒಂದು ಇವರು ಅವರಿಂದ ನನಗೆ ಇದು ಹೆಚ್ಚೆಚ್ಚು ಓದೋ ಆಸಕ್ತಿಗಳು ಬಂತು. ನಮ್ಮ ಕುಟುಂಬದಲ್ಲಿ ಹೆಚ್ಚೆಚ್ಚು ಓದೋರೇ ಜಾಸ್ತಿ ಇದ್ದಾರೆ, ಭಾಳ ಓದುಗ ಪ್ರಿಯರೆಲ್ಲರೂ ಕೂಡ.
ಹಾಂ
ಅದಾದಮೇಲೆ ಎಸ್ ಎಸ್ ಎಲ್ ಸಿ ನಂತರ ಡಿಪ್ಲೊಮಾ ಮೆಕ್ಯಾನಿಕಲ್ ಅಂತ ಬಂದಾಗ ಸಿನಿಮಾದ ಕಡೆ ಒಲವು ಆರಂಭ ಆಗಿತ್ತು ನಂದು.
ಹಾಂ
ಸರಿ, ನನಗೆ ಡಿಪ್ಲೊಮೊ ಅಷ್ಟು ಮಜಾ ಅನ್ನಿಸ್ಲಿಲ್ಲ.
ಹಾಂ
ಆಮೇಲೆ ಮೊದಲನೇ ವರ್ಷ ನಾನು ನಾಪಾಸು, ಇಲ್ಲ ಫೇಲು ಫೇಲ್ ಆಗಿಬಿಟ್ಟು ಮನೆಗೆ ಬಂದೆ.
ಅಲ್ಲ, ಡ್ರಾ ಡ್ರಾಪ್ ಔಟ್ ಆದ್ರೆ. ಹಾಂ ಹಾಂ ಹ್ಞೂ ಹ್ಞೂ
ಮನೆಗೆ ಬಂದಮೇಲೆ ಮತ್ತೆ ರಿಪೀಟರಾಗಿ ಸೇರ್ಕೊಂಡ್ರು, ಇಲ್ಲ ನನಗೆ ಇಂಟ್ರೆಸ್ಟ್ ಇಲ್ಲ, ನನಗೆ ಬರವಣಿಗೆಲ್ಲ ಆರಂಭ ಆಗಿತ್ತು.
ಹ್ಞೂ ಹ್ಞೂ
ಆಮೇಲೆ ಸರಿ ಮತ್ತೆ ಸ್ವಲ್ಪ ಬಡತನ ಇತ್ತು, ದೂರ ದೂರಿಗೆ ಹೋಗ್ಬೇಕು ಓದೋಕ್ಕೆ.
ಹಾಂ ಹಾಂ
ಸರಿ ಮತ್ತೆ ಆಗಲ್ಲ ಅಂತೇಳ್ಬಿಟ್ಟು ಮತ್ತೆ ಸ್ವಲ್ಪ ದಿನ ನನಗೆ ಒಡನಾಡಿಯಾಗಿದ್ದೇನು ಅಂತಂದರೆ ಚಿಕ್ಕಜಾಜೂರು ಬಸ್ ಸ್ಟ್ಯಾಂಡು, ಅಲ್ಲಿ ಕಡಲೆಕಾಯಿ ವ್ಯಾಪಾರ ಮಾಡೋದು, ಹೋಟ್ಲಲ್ಲಿ ಸಪ್ಲೈ ಕೆಲಸ ಮಾಡೋದು, ಹೋಟ್ಲಲ್ಲಿ ತಿಂಡಿ ಮಾಡೋದು, ಅದೇ ಊರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದಾದ ನಂತರ ಪುಸ್ತಕ ಮಯೂರ, ತುಷಾರ, ಮಲ್ಲಿಗೆ, ಕಸ್ತೂರಿ, ತರಂಗ, ಪ್ರಜಾಮತ, ಆಮೇಲೆ ಚಂದಮಾಮ, ಆಮೇಲೆ ವಿಜಯ ಚಿತ್ರ, ರೂಪತಾರ, ಈ ಸಿನಿ ಬ್ರಿಡ್ಜ್, ಇಂಡಿಯನ್ ಕನ್ನಡ ಪೇಪರ್ಗಳು, ಎಲ್ಲ ಪೇಪರ್ಗಳನ್ನು ಮಾರಾಟ ಮಾಡೋದು.
ಹ್ಞೂ
ಆ ದಿನ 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 ಟ್ರೈನ್ ಹತ್ರ ಹೋಗಿ ಬಸ್ಗಳ ಹತ್ರ ಆ ಸಮಯದಲ್ಲಿ ಈ ಪುಸ್ತಕಗಳಲ್ಲಿ ಬರುವಂಥ, ಮ್ಯಾಗ್ಝಿನ್ಗಳಲ್ಲಿ ಬರುವಂಥ ಈ ಸಿನಿಮಾಗಳ ಸಂಬಂಧ ಅಪ್ಡೇಟ್ಸ್ಗಳನ್ನು ಓದೋದು, ಆಮೇಲೆ ಎಸ್ ಎಸ್ ಎಲ್ ಸಿ ಎಕ್ಸಾಮಿಗೆ ಕ್ವಶನ್ಸು ಆನ್ಸರ್ ಬರೋದು ಅದನ್ನು ಓದೋದು, ಇಂಥವೆಲ್ಲ ಅಲ್ಲೇ ಮಾಡಿದ್ದು ನಾನು. ಸೊ ಈಗ ಹಾಂ ದಿನ ಪತ್ರಿಕೆ ಕೊಡೋಕೆ ಹೋಗ್ತಾಯಿದ್ದೆ, ಅದ್ರಾಗ ಏನೇನು ನ್ಯೂಸ್ ಬರೋದು ಅದನ್ನಲ್ಲಿ ತಿಳ್ಕೊತಾ ಇದ್ದೆ ಇತ್ತು.
ಓ, ಅದು ನಿಮ್ಮ ಪ್ರಭಾವ. ಹ್ಞೂ
ಹತ್ತೊಂಬತ್ತು ನೂರ ಎಂಬತ್ತ ಐದು ಮತ್ತು ನಾನು ಎಂಬತ್ತ್ಮೂರು ನಾನು ಬಿಟ್ಟು ನಾನು ಬ ಚಿಕ್ಕಜಾಜೂರು ಬಿಟ್ಟು ನಾನು ಬೆಂಗಳೂರು ಮಾರ್ಗವಾಗಿ ಸಿನಿಮಾ ಸೇರಬೇಕು.
ಎಂಬತ್ತ್ಮೂರು ಅಲ್ರಿ, ತೊಂಬತ್ತ್ಮೂರು ಆಗಿರ್ಬೇಕು.
ಇಲ್ಲ, ಎಂಬತ್ತ್ಮೂರು ಹೊರಟೆ ನಾನು ಇದಕ್ಕೆ.
ಹಾಂ ಹಾಂ
ಎಪ್ಪತ್ತೆಂಟು, ಎಪ್ಪತ್ತೊಂಬತ್ತು, ಎಂಬತ್ತು ಆವಾಗಲೂ ಪತ್ರಿಕೆ ಕೊಡ್ತಿದ್ದೆ ನಾನು.
ಹಾಂ ಹಾಂ
ಪ್ರಜಾವಾಣಿ, ಕನ್ನಡಪ್ರಭ, ಉದಯವಾಣಿ ಸರ್ಕ್ಯುಲೇಷನ್ ಕಡಿಮೆ ಇತ್ತು. ಆಮೇಲೆ ದಾವಣಗೆರೆ ಜಿಲ್ಲೆಯಿಂದ ಬರ್ತಕ್ಕಂಥ ಜನತಾವಾಣಿ, ಆಮೇಲೆ ನಗರವಾಣಿ,
ಸರ್, ವಿಜಯ ಕರ್ನಾಟಕ ಆರಂಭ ಆಗುವವರೆಗೂ ಕನ್ನಡಪ್ರಭ ಒಂದೇ ಕಡೆ ಎಡಿಷನ್ ಪ್ರಿಂಟ್ ಆಗ್ತಿತ್ತು, ಬೆಂಗಳೂರಿಂದ ಆಗ್ತಿತ್ತು, ಮಧ್ಯಾಹ್ನ ಅಲ್ಲಿ ಬರ್ತಿತ್ತು, ಸಂಯುಕ್ತ ಕರ್ನಾಟಕ ಒಂದು ಕಾಯಂ ಇರ್ತಿತ್ತು, ಆಮೇಲೆ ಪ್ರಜಾವಾಣಿ ಇರ್ತಿತ್ತು.
ಹುಬ್ಬಳ್ಳಿ ಹುಬ್ಬಳ್ಳಿಯಿಂದ ಆ ಸಂಯುಕ್ತ ಕರ್ನಾಟಕ ನಮಗೆ ಸಪ್ಲೈ ಇತ್ತು, ಕನ್ನಡಪ್ರಭ ಸಪ್ಲೈ ಇತ್ತು, ಪ್ರಜಾವಾಣಿ ಸಪ್ಲೈ ಇತ್ತು.
ಹ್ಞೂ
ಇನ್ನು ಸ್ಥಳೀಯ ಪತ್ರಿಕೆಗಳು ದಾವಣಗೆರೆಯಿಂದ ಬರುವಂಥವು ನಗರವಾಣಿ, ಜನತಾವಾಣಿ ಮತ್ತು ಪ್ರಿಯ ಪತ್ರಿಕೆ ಇಂಥವು ಬರ್ತಾಯಿದ್ವು.
ಹ್ಞೂ ಹಾಂ,
ಸೊ ಈ ಪತ್ರಿಕೆಗಳಲ್ಲಿ ಬಂದಂಥ ಸುದ್ದಿಗಳು ಯಾವುದೇ ಅದು ಕ್ರೈಮನ್ನು ಅವಾಗ ಅಷ್ಟು ಹೈಲೈಟ್ ಮಾಡ್ತಿರಲಿಲ್ಲ.
ಹೌದು,
ಕ್ರೈಮನ್ನು ಒಂದು ಒಂದು ಲಿಮಿಟೇಷನಲ್ಲಿ ಇಟ್ಕೊಂಡು ಮಾಡ್ತಾಯಿದ್ರು. ಈಗ ಕ್ರೈಮನ್ನೇ ಮೊದಲನೇ ಶೀಟಲ್ಲೇ ಕ್ರೈಮ್ ಮೊದಲನೇ ಪೇಜಲ್ಲಿ ಇರುತ್ತೆ.
ಪೇಜ್ನ್ಯಾಗ ಮೊದಲನೇ ಪೇಜ್ನ್ಯಾಗ. ಹೌದೌದು,
ಹಂಗಾಗಿ ಪತ್ರಿಕೆಗಳು ಅದು ಸ್ವಲ್ಪ ಬೆಳಗ್ಗೆ ಎದ್ದು ಓದಲ್ಲ, ಆಮೇಲೆ ಓದುವಂಥ ಪ್ರಯತ್ನಗಳು ಮಾಡ್ಕೊಂಡು ಬೆಳೆ.
ಫ್ರೆಶ್ ಟೈಮ್ನ್ಯಾಗ ಮೈಂಡ್ ಇದಾಗಬಾರ್ದು ಅಂತ.
ಆಮೇಲೆ ಇದು ಒಂದು ಪತ್ರಿಕೆದು ಒಂದಾದರೆ ಪುಸ್ತಕದಲ್ಲಿ ಬರೋ ಕಥೆಗಳೆಲ್ಲವೂ ಕೂಡ, ಆಮೇಲೆ ಲೈಬ್ರರಿಗಳಲ್ಲಿ ಕಾದಂಬರಿಗಳೆಲ್ಲ ಬರೆದಿದ್ದು ತ್ರಿವೇಣಿಯವರು, ಈಚನೂರು ಶಾಂತ, ಟಿ ಕೆ ರಾಮರಾವು, ಉಷಾ ನವರತ್ನರಾಮು, ತಾರಾಸು, ತಸು ಶ್ಯಾಮರಾಯರು, ಆಮೇಲೆ ಈ ಥರದ ಎಲ್ಲ ಮಹಾನುಭಾವರು ಕಾದಂಬರಿಗಳನ್ನೆಲ್ಲ ಓದು, ಐತಿಹಾಸಿಕ ಕಾದಂಬರಿಗಳು ಸಿಗವು.
ತರಾಸು.
ಆಮೇಲೆ ಒಂದಿಷ್ಟು ಫ್ಯಾಮಿಲಿ ಡ್ರಾಮಾ ಇವೆಲ್ಲ ಸಿಕ್ಕವು. ಬಿಡುವಿದ್ದಾಗೆಲ್ಲ ಆ ಲೈಬ್ರರಿಲಿ ಓದ್ತಾ ಓದ್ತಾ ಇದು ಮಾಡ್ತಾಯಿದ್ದೆ. ಆಮೇಲೆ ಫ್ರೀ ಇದ್ದಾಗ ಬುಕ್ಸ್ಗಳು ಬೆಳಗ್ಗೆ ಹೊತ್ತಲ್ಲಿ ಆ ಪೇಪರ್ ಕೊಡೋಕೆ ಓದುವಾಗೆಲ್ಲ ಗ್ಯಾಪ್ ಸಿಕ್ಕರೆ ಆ ಪೇಪರಲ್ಲಿ ಓದೋದು.
ಆಮೇಲೆ ಅದು ಇದೆಲ್ಲ ಮಾಡ್ಕೊಂಡು ನೀವು ಹೊಂಟ್ರಿ ಯಾವಾಗ?
ಆಮೇಲೆ ಎಂಬತ್ತ ಮೂರಕ್ಕೆ ನಾನು ಬಿಟ್ಬಿಟ್ಟೆ.
ಹಾಂ
ನನಗೆ ಸಿನಿಮಾದ ಸೆಳೆತ ಜಾಸ್ತಿ ಆಯಿತು.
ಹ್ಞೂ
ಆನಂತರ ಹೊರಟುಬಿಟ್ಟೆ. ಪುಟ್ಟಣ್ಣ ಕಣಗಾಲ್ ಅವರು ಇನ್ಸ್ಪೈ ತುಂಬ ಇನ್ಸ್ಪಿರೇಷನ್ ನನಗೆ.
ಹ್ಞೂ ಹ್ಞೂ ಹ್ಞೂ
ಪುಟ್ಟಣ್ಣ ಕಣಗಾಲ್ ಫೋಟೋ ಎಲ್ಲ ಇಟ್ಕೊಂಡು ಅವಾಗೆಲ್ಲ ಇದು ಮಾಡ್ತಾಯಿದ್ವಿ. ಅವಾಗ ಗುರುಗಳು ಆವಾಗ ಗೊತ್ತು ನಮಗೆ ಅವಾಗ ಏನು ಪರಿಚಯನೂ ಇಲ್ಲ, ನೋಡೂ ಇಲ್ಲ.
ನಿಮ್ಮ ಇವ್ರವ್ರು ಗುರುಗಳನ್ನು. ಹಾಂ ಹ್ಞೂ ಹ್ಞೂ
ಅದಾದಂದು ಎರಡನೇ ಸಿದ್ಲಿಂಗಣ್ಣವರು ಭಾಳ ನನಗೆ ಇಷ್ಟಪಟ್ಟರು. ಈ ಸಿದ್ಲಿಂಗಣ್ಣ ಮತ್ತು ಪುಟ್ಟಣ್ಣ ಅವರು ಭಾಳ ಸಿನಿಮಾಗಳು ನಮಗೆ ನ್ಯಾಯವೇ ದೇವರು ಒಂದು ಕಡೆ ಸಿದ್ಲಿಂಗಣ್ಣಂದಾದರೆ, ನಾಗರಹಾವು ಒಂದು ಕಡೆ ಇಂಪ್ಯಾಕ್ಟ್ ಕೊಡ್ತಾಯಿತ್ತು.
ಬಹುಶಃ ಬಂಗಾರದ ಮನುಷ್ಯ ಸಿದ್ಧಲಿಂಗಯ್ಯವ್ರದ್ದು ಕಾಣ್ತೈತೆ ರೀ.
ಅಲ್ಲ, ಸಿದ್ಲಿಂಗ ಅಂದರೆ ಬಹುಶಃ ಅಲ್ಲ, ಸಿದ್ಲಿಂಗಣ್ಣಂದರೆ ಬಂಗಾರದ ಮನುಷ್ಯ.
ಹಾಂ, ಹೌದೌದು, ಹ್ಞೂ ರೀ, ಹೌದು ಹೌದು.
ಟಿ ಕೆ ರಾಮರಾವ್ ಕಾದಂಬರಿ ಆಧಾರಿತ ಅದು. ಈ ಕಡೆ ಸಿದ್ಲಿಂಗಣ್ಣವ್ರನ್ನ ಅವರು ಅಪ್ರಿಷಿಯೇಟ್ ಮಾಡಿದರು. ಆಮೇಲೆ ಪುಟ್ಟಣ್ಣ ಕಣಗಾಲ್ ಸಿದ್ಲಿಂಗಣ್ಣನ ಅಪ್ರಿಷಿಯೇಟ್ ಮಾಡಿದ್ರು. ನಾಗರಾವುನ ಪಾತ್ರವನ್ನು ಮದ್ರಾಸಲ್ಲಿ ನೋಡಿ ಈ ಹೊಸ ಯುವಕ ಯಾರು ಇವರು, ಎಷ್ಟು ತೇಜ ಇವರು ಅಂದ್ಬಿಟ್ಟು ವಿಷ್ಣುವರ್ಧನ್ ಬಗ್ಗೆ ಆಗಿನ ಕಾಲಕ್ಕೆ ಟೆಲಿಫೋನ್ ಮಾಡಿ ಮದ್ರಾಸಿಂದ ಸ್ವಾಮಿಯವರ ಮನೆಯಲ್ಲಿ ಪುಟ್ಟಣ್ಣ ಕಣಗಲ್ಲಿದ್ದಾಗ ಫೋನ್ ಮಾಡಿ ಸಿದ್ಲಿಂಗಣ್ಣವ್ರು ಅಪ್ರಿಷಿಯೇಟ್ ಮಾಡ್ತಾರೆ, ವಿಷ್ಣುವರ್ಧನ್ ಕನ್ನಡ ಚಿತ್ರರಂಗ ದೊಡ್ಡ ಒಂದು ಇದಾಗ್ತಾರೆ ಅಂತ.
ಹ್ಞೂ ಹಾಂ ಹಾಂ ಹಾಂ
ಸೊ ಆ ಥರ ಒಬ್ರನ್ನೊಬ್ಬರನ್ನು ಕೂಡ ಅವರು ಅಷ್ಟು ಚೆನ್ನಾಗಿ ಇತ್ತು ಅವಾಗ.
ಹಾಂ ಹಾಂ ಅಪ್ರಿಷಿಯೇಟ್ ಆ ಗುಣ ಇತ್ತು ಅವಾಗ.
ಮದ್ರಾಸಿಗೆ ಹೊರಟೆ. ಮದ್ರಾಸಿಗೆ ಹೋಗಿದ್ದು ವೆರಿ ಇಂಟ್ರೆಸ್ಟಿಂಗು. ಊರು ಬಿಡಬೇಕಾದ್ರೆ ನಮ್ಮ ಅಜ್ಜಿ ಸುಳ್ಳು ಹೇಳ್ಬೇಕಾಗಿತ್ತು.
ಹಾಂ
ಅದಕ್ಕೆ ಏನು ಹೇಳೋದು ಅಂತ ಹೇಳ್ಬಿಟ್ರೆ, ಆಮೇಲೆ ಈ ದಿನಪತ್ರಿಕೆಲಾಗ ಲಾಟ್ರಿ ಇದು ಬರೋದು ನಂಬರ್ ಬರೋ ಫಲಿತಾಂಶ.
ನಂಬರ್ ನಂಬರ್ ಬರ್ತಿತ್ತು, ನಂಬರ್ ಬರ್ತಿತ್ತು, ಹಾಂ ನಂಬರ್ ಬರ್ತಿತ್ತು.
ಫಲಿತಾಂಶದಲ್ಲಿ ನನಗೆ ಇಪ್ಪತ್ತು ಸಾವಿರ ಬಂದಿದೆ ಅಂತ ನಮ್ಮ ಅಜ್ಜಿ ಹತ್ರ ಸುಳ್ಳು ಹೇಳಿದೆ.
ಹಾಂ, ಹೋಗ್ಬೇಕಂದ್ರೆ. ಹಾಂ
ಹಾಂ, ಆ ಇಪ್ಪತ್ತು ಸಾವಿರ ಬಂದಿದೆ ಅಂಥೇಳಿ ಅವ್ರಿಗೆ ಹಂಗೆ ಸುಳ್ಳು ಹೇಳಿ, ಆವಾಗ ನಮ್ಮೂರಿಂದ ಕೇವಲ ಇಪ್ಪತ್ತ ಎರಡು ರೂಪಾಯಿ ಮೇಲ್ ಅಂತ ಒಂದು ರಾತ್ರಿ ಬರೋದು ಟ್ರೈನು, ಅದರಲ್ಲಿ ಹತ್ಕೊಂಡು ಸೀದಾ ಬೆಂಗಳೂರಿಗೆ ಬಂದೆ.
ಹಾಂ ಹ್ಞೂ
ಬೆಂಗಳೂರಿಗೆ ಗೊತ್ತಿಲ್ಲ ನನಗೆ ಅವಾಗ. ಬೆಂಗ್ಳೂರು ಬೆಂಗಳೂರಿಗೆ ಬಂದು ಬೆಂಗಳೂರಿಂದ ಮದ್ರಾಸ್, ಆಗ ಮದ್ರಾಸಿಗೆ ಹೋದೆ.
ಹ್ಞೂ
ಮ ಬೆಂಗಳೂರಿಗೆ ಇದ್ದು ಮದ್ರಾಸಿಗೆ ಎಷ್ಟು ಗಂಟೆ ಟ್ರೈನು ಅಂದರೆ ಮಧ್ಯಾಹ್ನ ಒಂದು ಟ್ರೈನ್ ಇತ್ತು, ಅದು ರಾತ್ರಿ ಹೋಗ್ತದೆ ಅಂದರೆ ರಾತ್ರಿ ಟ್ರೈನ್ ಬೆಳಿಗ್ಗೆ ಹೋಗ್ತದೆ. ಅದಕ್ಕೆ ಬೆಂಗಳೂರಲ್ಲಿ ಸ್ವಲ್ಪ ಎಲ್ಲ ಕಾಲಹರಣ ಮಾಡಿಕೊಂಡು ರಾತ್ರಿ ಹತ್ತಿದೆ.
ಹಾಂ
ಆಮೇಲೆ ಮದ್ರಾಸಿಗೆ ಹೋದೆ. ಮದ್ರಾಸಿಗೆ ಹೋಗಿ ಕನ್ನಡ ಪತ್ರಿಕೆಯಲ್ಲಿ ಬರ್ತಾಯಿತ್ತು ಪ್ರಜಾಮತ, ಇದರಲ್ಲಿ ವಿಳಾಸ, doctor Rajkumar, Trust Puram, Leelavathi, T Bazaar, ಇಂಥವ್ರು, ದ್ವಾರಕೀಶ್, ಆರ್ ಟಿ ರವೀಂದ್ರನಾಥ್ ಟ್ಯಾಗೂರ್, ಆ ಥರ ಅಂಥವನ್ನೆಲ್ಲ ಇವನ್ನ ಕಟ್ ಮಾಡಿ ಅಡ್ರೆಸ್ ಇಟ್ಕೊಂಡು ನಾನು ಮದ್ರಾಸಿಗೆ ಹೋದೆ.
ಹಾಂ ಹೌದು. ಹಾಂ ಹಾಂ
ಅಲ್ಲಿ ಹೋಗಿ ರೈಲ್ವೆ ಸ್ಟೇಷನ್ನಾಗ ಇಳಿದು ಇದನ್ನು ತೋರಿಸ್ದೆ. ಅಲ್ಲಿ ತಮಿಳ್ನವ್ರಿಗೆ ಕನ್ನಡ ಓದೋಕ್ಕೆ ಬರೋಲ್ಲ, ಅದು ಪ್ರಾಬ್ಲಮ್ಮು.
ಹ್ಞೂ ಹಾಂ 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 ಹೋ ಹೋ ಹೋ
ಆಮೇಲೆ ಅವರು ತಮಿಳಲ್ಲಿ ಹೇಳ್ತಾಯಿದ್ರು, ನಯಾ ಇಂದ ಇದೇ ಹೇಳ್ತೀನಿ ಒಂದು ನಾನು ಸೊಲ್ಲಿ ಕೇಟಂಜಿರಕರ ಪಾರಿಯ ಏಯ್ ಸೊಲ್ಲಿಯ ಜನ ಅಂತ ಅವ್ರು ನನ್ನ ಕೇಳಿದೆ.
ಹ್ಞೂ ಹ್ಞೂ
ನನ್ನ ತಮಿಳ್ ಬರ್ತಿರಲಿಲ್ಲ, ಈ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ನಾನು ಡಾಕ್ಟರ್ ರಾಜ್ಕುಮಾರ್ ಅಂತ ಹೇಳೋದು ಅಲ್ಲಿ ಅವರಿಗೆ.
ಹಾಂ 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 ಹಾಂ
ಡಾಕ್ಟರ್ ರಾಜ್ಕುಮಾರ್ ಯಾರು ಪಿಕ್ಚರ್ ಫೋಟೋ ಪಿಕ್ಚರ್ ಕನ್ನಡ ಅದ, ಏಯ್ ಇದು ರಾಜ್ಕುಮಾರ್ ಹೆಂಗೆ ಆ ಟ್ರಸ್ಟ್ಪುರಮ್ ಸರಿ, ಇಂದ ವಂಡಿ ಏರು ಅಂದ ವಂಡಿ ಏರು ಅಂತ ಹೇಳೋರು.
ಹ್ಞೂ
ನಂಬರೆಲ್ಲ ಬರ್ಕೊಟ್ಟು ಕೈ ಮೇಲೆ ಬರೋದು, ಬಸ್ ನಂಬರ್ ಅಲ್ಲಿ ಹೋಗು ಅಂತ ಅಲ್ಲಿ ಇಳೋದು, ಅಲ್ಲಿ ಕೇಳ್ಕೊಂಬರೋದು. ಅಲ್ಲೇನು ಯಾರು ಇರ್ತಿರ್ಲಿಲ್ಲ, ನಮ್ಮನ್ನು ಸೇರಿಸ್ತಿರ್ಲಿಲ್ಲ.
ಹ್ಞೂ ಹಾಂ ಹಾಂ
ಅದಾದಮೇಲೆ ದ್ವಾರಕೀಶ್ ಮನೆಗೆ ಹೋದ್ವಿ. ಅವರು ಈ ಬ ಇದು ನೀ ಬರೆದ ಕಾದಂಬರಿ ಶೂಟು ಊಟಿಯಲ್ಲಿ, ಅದಕ್ಕೆ ಹೊರಟಿದ್ರು. ಅವರು ಏನಾದರೂ ಕಲ್ತ್ಕೊಂಬಿಟ್ಟು ಬನ್ನಿ ಅಂದರು. ಏನು ಬರುತ್ತೆ ನಿನಗೆ ಅಂದರು.
ಹಾಂ
ಸರ್ ಏನೂ ಬರೋಲ್ಲ, ಓದಿದ್ದೀನಿ. ಏನು ಓದಿದ್ಯಾ? ಡಿಪ್ಲೊಮಾ ಡಿಸ್ಕಂಟಿನ್ಯೂ ಮಾಡ್ಕೊಂಬಂದಿದ್ದೀನಿ. ರಾಜಾ ನೀನು ಏನಾದರೂ ಕಲ್ತ್ಕೊಂಬರ್ಬೇಕು ರಾಜಾ, ಕಲ್ತ್ಕೊಂಬಿಟ್ಟು ಬಾ ಅಂತ ಅಂತ ಕಳಿಸಿದರು.
ಹ್ಞೂ
ಅವ್ರು ಹೋಗ್ಬಿಟ್ರು, ಅವರು ಕಾರ್ ಹತ್ಕೊಂಡು.
ಹ್ಞೂ
ಅದಾದಮೇಲೆ ಲೀಲಾವತಿ ಅಮ್ಮನ ಅಡ್ರೆಸ್ ಇತ್ತು. ಲೀಲಾ ಲೀಲಾವತಿ ಅವ್ರ ಮನೆಗೆ ಹೋದೆ.
ಹಾಂ ಹಾಂ
ಅವ್ರು ಹೇಳಿದ್ರು, ಹಿಂಗೆ ಮನೆ ಬಿಟ್ಟು ಹೇಳ್ದೆ ಕೇಳದೆ ಬರಬಾರ್ದಪ್ಪ, ಸಿನಿಮಾ ಮಾಡಬೇಕು ಅಂದರೆ ಎಲ್ಲ ಚೆನ್ನಾಗಿ ಓದ್ಕೊಂಡು ಇನ್ನೊಬ್ಬರ ಹತ್ರ ಕೈ ಕೆಳಗಡೆ ಕಲ್ತ್ಬಿಟ್ಟು ಬರಬೇಕು ಅಂತ ಅವರೆಲ್ಲ ಹೇಳಿದರು. ಸರಿ, ಏನು ವರ್ಕೌಟ್ ಆಗಲ್ಲ ಅಂತ ಗೊತ್ತಾಗಿ ವಾಪಸ್ ಮತ್ತೆ ಬೆಂಗಳೂರಿಗೆ ಬಂದೆ.
ಅಂದ್ರೆ ಅವತ್ತು ಕನ್ನಡ ಇಂಡಸ್ಟ್ರಿ ಕಂಪ್ಲೀಟಾಗಿ ಚೆನ್ನೈದಲ್ಲಿ ಇತ್ತಂದಂಗೆ ಆತು, ಮದ್ರಾಸಲ್ಲಿ ಇತ್ತಂದಂಗೆ ಆತು ರೀ.
ಮದ್ರಾಸಲ್ಲೇ ಇತ್ತು ಸಂಪೂರ್ಣ, ಮದ್ರಾಸಲ್ಲೇ ಇತ್ತು.
ಹಾಂ ಹಾಂ ಹಾಂ
ಕಾವೇರಿ ಗಲಾಟೆ ಆದಮೇಲೆ ಎಲ್ಲ ಈ ಕಡೆಗೆ ಬಂದರು ಅವರು, ಬೆಂಗಳೂರಿಗೆ ಬಂದರು.
ಶಿಫ್ಟೆಡ್ ಆತಲ್ಲ ಅದು. ಹಾಂ ಹಾಂ
ಅವಾಗ ಅದು ಎಂಬತ್ತೊಂಬತ್ತು ತೊಂಬತ್ತನೇ ಇಸ್ವಿ ಕಾಣುತ್ತೆ. ಅದಾದ ನಂತರ ನಾನು ಮತ್ತೆ ವಾಪಸ್ಸು ಊರಿಗೆ ಹೋಗಲಿಲ್ಲ. ಬೆಂಗಳೂರಲ್ಲೇ ಹೋಟೆಲ್ ನಿರ್ಮಲ ಅಂತ ರಾಜಾಜಿನಗರ ಇದರಲ್ಲಿ ನವರಂಗ್ ಥಿಯೇಟ್ರ್ ಹತ್ರ ಒಂದು ಹೋಟೆಲ್ ಇತ್ತು.
ಹಾಂ
ನಮ್ಮ ಅಣ್ಣರೊಬ್ಬರು ಹೋಟೆಲ್ ನಡೆಸ್ತಿದ್ರು. ಅಲ್ಲೊಂದು ಸ್ವಲ್ಪ ಈ ಹೋಟೆಲ್ದೆಲ್ಲ ಪರಿಚಯ ಇತ್ತು.
ಹಾಂ ಹಾಂ
ನಾನು ಆ ಹೋಟೆಲ್ ನಿರ್ಮಲಾದಲ್ಲಿ ಹೋಗ್ಬಿಟ್ಟು ಸಪ್ಲೈಯರಾಗಿ ಕೆಲಸಕ್ಕೆ ಸೇರ್ಕೊಂಡೆ.
ಹಾಂ
ಸಿನಿಮಾದವ್ರನ್ನ ಪರಿಚಯ ಮಾಡ್ಕೊಂಡು ಹೋಗ್ಬೇಕು ಅಂತ. ಅಲ್ಲಿ ಈ ಸಿನಿಮಾ ಬರಹಗಾರರು ಎಚ್ ವಿ ಸುಬ್ರಾವು, ಆಮೇಲೆ B L Venu weekly once ಬರೋ ರಾಜಾಜಿನಗರ ಡೌನಲ್ಲಿ, ಅದೆಲ್ಲ ವಿಳಾಸಗಳನ್ನೆಲ್ಲ ಕೇಳಿ ಇಟ್ಕೊಂಡಿದ್ದೆ ನಾನು.
ಹ್ಞೂ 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 ಹ್ಞೂ
ಅಲ್ಲಿಗೆ ಹೋದ್ರೆ ಅವರು ಸಿಗಲಿಲ್ಲ ನಮಗೆ.
ಹ್ಞೂ
ಅದಾದ ನಂತರ ನನಗೆ ಚಿಕ್ಕಜಾಜೂರಿನವರೇ ಪರಿಚಯಸ್ಥರು ಅಚಾನಕ್ ಹೋಟೆಲಿಗೆ ಬಂದರು.
ಹ್ಞೂ
ನಾನು ಕಂಡಿಟ್ಟು ಮಾತಾಡಿಸ್ಬಿಟ್ಟು ಊರಿಗೆ ಹೋಗಿ ಹೇಳಿದರು.
ಹ್ಞೂ
ಅದಾದ ನಂತರ ಅವರು ಇಲ್ಲಿ ಕಿರ್ಲೋಸ್ಕರ್ಲಿ ನಿಮಗೆ ಅಪ್ರೆಂಟಿಸ್ ಟ್ರೈನಿಂಗ್ ಬಂದಿದೆ ಬನ್ನಿ ಅಂತ ಹಂಗೆ ಕರ್ಕೊಂಡ್ ಬಂದರು ಊರಿಗೆ.
ಹಾಂ ಹಾಂ ಹಾಂ
ಅಲ್ಲಿ ಕರ್ಕೊಂಬಂದರು. ಮತ್ತು ಅಲ್ಲಿ ಏನು ಇರಲಿಲ್ಲ, ಎ ಟಿ ಎಸ್ ಅದೇನು ಇರಲಿಲ್ಲ. ಸರಿ, ಮತ್ತೇನು ಮಾಡೋದು ಅಂದ್ಬಿಟ್ಟು ಸೊ ನಮ್ಮ ಅಣ್ಣರ ಹೋಟ್ಲು ಕಂಟಿನ್ಯೂಷನ್ ಏನಿತ್ತು ಅದನ್ನು ಮಾಡೋಕ್ಕೆ ಶುರು ಮಾಡಿದೆ. ಮತ್ತು ನಮ್ಮ ತಂದೆಯವರು ಹೇಳಿದ್ರು, ಇಲ್ಲ ನೀನು ಡಿಪ್ಲೊಮೊ ಕಂಟಿನ್ಯೂ ಮಾಡು, ಒಂದು ದುಡ್ಡು ಜೋಡಿಸಿಟ್ಟಿದ್ದೀನಿ ಅಂತ ಮತ್ತೆ ಡಿಪ್ಲೊಮೊ ಕಳಿಸಿದರು.
ಹಾಂ ಕಳಿಸಿದ್ರು.
ಆ ಮತ್ತೆ ಆ ವರ್ಷ ನಾನು ರಿಪೀಟರಾಗಿ ಸೇರಿಕೊಂಡು ಮತ್ತು ಓದಿದೆ, ಚೆನ್ನಾಗಿ ಮನಸ್ಸು ಕೊಟ್ಟು ಚೆನ್ನಾಗಿ ಓದಿದೆ.
ಹಾಂ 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 ಹ್ಞೂ
ಆದರೆ ಎಕ್ಸಾಮ್ ಬಂದ ತಕ್ಷಣ ಮತ್ತೆ ನನಗೆ ಸಿನಿಮಾ ಬಿಟ್ಟರೆ ಬೇರೆ ಏನು ಬೇಡ ಅಂದ್ಬಿಟ್ಟು ಮತ್ತೆ ಬಿಟ್ಬಿಟ್ಟು ಬಂದ್ಬಿಟ್ಟೆ.
ಅಂದರೆ ನೀವು ಎಕ್ಸಾಮ್ ಅಟೆಂಡ್ ಆಗಲಿಲ್ಲ?
ಇಲ್ಲ, ಕೆಲವು ಥಿಯರಿ ಎಲ್ಲ ಮಾಡಿದೆ, ಪ್ರಾಕ್ಟಿಕಲ್ ಇತ್ತು. ಯಾಕೋ ನನಗೆ ಮೆಕ್ಯಾನಿಕಲ್ ಡ್ರಾಯಿಂಗ್ ಆ ಥರದ್ದೆಲ್ಲ ಇತ್ತು. ಇಲ್ಲ ಸಿನಿಮಾ ಬಿಟ್ಟರೆ ಬೇರೆ ಏನು ಬೇಡ ಅಂದ್ಬಿಟ್ಟು ಮತ್ತೆ ಬಿಟ್ಬಿಟ್ಟು ಬಂದ್ಬಿಟ್ಟೆ.
ಹಾಂ ಹಾಂ
ಅದಾದಮೇಲೆ ನಮ್ಮ ಅಣ್ಣವರು ರೈಲ್ವೆದಲ್ಲಿ ಕೆಲಸ ಮಾಡ್ತಿದ್ದರು, ಲಕ್ಷ್ಮೀನಾರಾಯಣ್ ಅಂತೇಳಿ.
ಹ್ಞೂ ಹಾಂ ಹಾಂ ಹಾಂ
ಅವರು ಹೋಟ್ಲ್ ಮಾಡ್ತಿದ್ದರು ಆ್ಯಕ್ಚುಲಿಗೆ. ಅವರು ಹೋಟ್ಲ್ ಮಾಡ್ತಾ ಮಾಡ್ತಾನೆ ರೈಲ್ವೆ ಕೆಲಸಕ್ಕೆ ಸೇರಿದರು. ನನಗೆ ಅವರು ಇದು ಮಾಡಿದರು, ನೀನು ಅಂಗಡಿ ಕಂಟಿನ್ಯೂ ಮಾಡ್ಕೊಂಡು ಹೋಗು ಅಂತ.
ಮತ್ತು
ಸರಿ ಆಯಿತು ಅಂದರೆ ನನಗೆ ಅಂಗಡಿ ಕಂಟಿನ್ಯೂ ಮಾಡಿಕೊಂಡು ಬರೋಣ ಅಂತಂದರೆ ನನಗೆ ಅದು ಮೇಜರ್ ಪಾರ್ಟ್ ಹೋಟೆಲ್ದು ಸರಿ ಗೊತ್ತಿರಲಿಲ್ಲ. ಹಂಗಾಗಿ ಅದು ವ್ಯವಹಾರ ಅಲ್ಲೆಲ್ಲ ಈ ಎಣ್ಣೆದು ಜಾಸ್ತಿ ಸುಟ್ರೆ ಲಾಭ ಅಲ್ಲೇ ಹೋಗ್ಬಿಡೋದು. ಆಮೇಲೆ ಕರೆಕ್ಟಾಗಿ ಹ್ಯಾಂಡ್ಲ್ ಮಾಡೋಕ್ಕೂ ಆಗಲಿಲ್ಲ. ಸೊ ಹಂಗಾಗಿ ಬಿಸ್ನೆಸ್ ಲಾಸು ಆಯಿತು. ಆಮೇಲೆ ಅವರು ಅದಾದಮೇಲೆ ಏನು ಮಾಡ್ತೀನಿ ನೀನು ವ್ಯವಹಾರನ ಅದು ಅರ್ಧಂಬರ್ಧ ಮಾಡಿಬಿಟ್ಟೆ ಅಂತ ರಾಜ್ಯದಲ್ಲಿ ಬಂದು ಬೇಜಾರಾಗಿ ಹೋದ್ರು ಅವರು. ಅದಾದಮೇಲೆ ಮತ್ತೆ ಇಲ್ಲ ಹಂಗೆ ಮಾಡ್ಕೊಂಡಿರ್ತೀನಿ ಕಂಟಿನ್ಯೂಷನ್ ಅಂತ ಸಣ್ಣಗೆ ಮಾಡ್ಕೊಂಡು ಮಾಡ್ಕೊಂಡು ಹಂಗೆ ಇದ್ದೆ. ಅದಾದಮೇಲೆ ಅವರು ರೈಲ್ವೆದಲ್ಲಿ ಇದ್ದು ಅವರು ಒಂದು ಫೈನ್ ಡೇ ಹೇಳಿದರು ನನಗೆ. ಆ ಮಧ್ಯದಲ್ಲಿ ಅವರೇ ವಿಲೇಜ್ ಅಕೌಂಟೆಂಟ್ದೊಂದು ಕೆಲಸ ಬಂದಿತ್ತು. ಅವ್ರು ದುಡ್ಡು ಕೊಟ್ಟರು ಅವಾಗ. ಆ ದುಡ್ಡು ಕೊಟ್ಟು ವಿಲೇಜ್ ಅಕೌಂಟೆಂಟ್ ಕೆಲಸ ಬರುತ್ತೆ ಅಂದರೆ ದುಡ್ಡು ಇಸ್ಕೊಂಡು ಹೋಗೇ ಬಿಟ್ರು ಅವರು.
ಹ್ಞೂ
ಅದಾದಮೇಲೆ ಸರಿ ನನಗೆ ರಾಯಚೂರು ಥರ್ಮಲ್ ಪ್ಲಾಂಟಲ್ಲಿ ಅಲ್ಲೊಂದು ಕೆಲಸ ಬಂತು. ರಾಯಚೂರಿಗೆ ಹೋದರೆ ಸಿನಿಮಾ ಕೈ ಸಿಗಲ್ಲ ಅಂತ ವಾಪಸ್ ಬಂದೆ.
ಹಾಂ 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 ಹಾಂ
ಆಮೇಲೆ ಟೆಲಿಫೋನ್ ಆಪ್ರೇಟ್ರದೆಲ್ಲ ಕೆಲಸ ಬಂತು. ಇಲ್ಲೇ ಉಳ್ಕೊಂಬಿಟ್ರೆ ಸಿನಿಮಾ ಸಿಗಲ್ಲ ಅಂತ ಅದ್ರ ಕಡೆ ಒಲವು ತೋರಿಸ್ಲಿಲ್ಲ.
ಹ್ಞೂ
ಬರವಣಿಗೆಲ್ಲ ಶುರುವಾಗಿತ್ತು ನನಗೆ.
ಹ್ಞೂ
ಅದಾದಮೇಲೆ ಸರಿ ಹಿಂಗಾದ್ರೆ ಕಷ್ಟ ಅಂದ್ಬಿಟ್ಟು ಅವರೊಂದು ಮಾರ್ನಿಂಗ್ ನಾಲ್ಕೂವರೆ ಟ್ರೈನಿಗೇನೋ ಬಂದರು ಅವರು, ನಮ್ಮ ಬ್ರದರು. ಇನ್ನೂ ಮಲಗಿದ್ದೆ. ಅವ್ರು ಹೇಳಿದ್ರಲ್ಲ, ಯಾ ಹಿಂಗೆ ಮಲ್ಕೊಂಬಿಟ್ರೆ ಹಂಗೆ ಕೆಲಸ ಸಿಕ್ಕತ್ತೆ ಹೋಗು, ನೀನು ಹೋದ್ರೆ ಓದಿ ಅಂದ್ಬಿಟ್ಟು ನನಗೆ ಹರಿಹರ ಅದರಲ್ಲಿ ಸೆಲೆಕ್ಷನ್ ಇತ್ತು ಆ್ಯಕ್ಚುಲಿ.
ಹಾಂ.
ಹರಿಹರದ ಸೆಲೆಕ್ಷನ್ಗೆ ಅವರು ಬೈದರು ಅಂತೇಳಿ ಎದ್ದು ಸರಿ ಹೋಗೋಣ ಅಂತ ಹೋದೆ. ಅಷ್ಟೊತ್ತಿಗೆಲ್ಲ ಸೆಲೆಕ್ಷನ್ ಮಾಡಿ ಇಡೀ ಎಂಟೈರ್ ಗ್ರೌಂಡೇ ಖಾಲಿ ಇತ್ತು. ಅಲ್ಲಿ ಯಾರೋ ಸ್ಯಾಮ್ ಡಿ ಥಾಮಸ್ ಮತ್ತು ಧನ್ರಾಜ್ ಅಂತ ಇಬ್ಬರು ತಮಿಳಿನ ಅಧಿಕಾರಿಗಳಿದ್ದರು.
ಹ್ಞೂ ಹ್ಞೂ
ಅವ್ರ ಹೆಸರು ಎಷ್ಟು ಚೆನ್ನಾಗಿ ಜ್ಞಾಪಕ ಇದೆ ಅಂದರೆ ಅವ್ರು ನನ್ನನ್ನು ತುಂಬ ಚೆನ್ನಾಗಿ ಫಾಲೋ ಮಾಡಿದರು.
ಹಾಂ ಹಾಂ ಹಾಂ
ನಾನು ಹೋದಾಗ ಒಂದು ಹನ್ನೆರಡು ಗಂಟೆ ಏನಾಗಿತ್ತು, ಅಷ್ಟೊತ್ತು ಮುಗಿದೋಗಿತ್ತು. ಇಡೀ ಗ್ರೌಂಡ್ ಖಾಲಿ. ದೂರದಲ್ಲಿ ಯಾರೋ ಒಬ್ಬರು ಯೂನಿಫಾರ್ಮಲ್ಲಿದ್ದಂಥವ್ರು ಕರೆದ್ರು ನನಗೆ, ಇಲ್ಲಿ ಕರೀತಾರೆ ಅಂತ.
ಹ್ಞೂ
ಟೆಂಟ್ ಹಾಕಿದ್ರು ಆ್ಯಕ್ಚುಲಿಗೆ. ಸೀದಾ ನನ್ನ ಕರೆದ್ರು.
ಹಾಂ
ಆಮೇಲೆ ಕೇಳಿದರು ಅವರು, ಆಮೇಲೆ ಇಂಗ್ಲೀಷಲ್ಲೇ ಕೇಳಿದರು. ಸೊ ಏನು ಎಜುಕೇಷನ್ನು? ನಾನು ಈ ಥರ ಸರ್ ಹಿಂಗೆ ಡಿಪ್ಲೊಮೊ ಮಾಡಿದೆ, ಡಿಸ್ಕಂಟಿನ್ಯೂ ಮಾಡಿದೆ ಅಂತ.
ಹ್ಞೂ
Are you interest in railways ಅಂದರೆ ಎಸ್ ಸರ್ ಅಂದೆ. ಸರಿ ಅಪ್ಲಿಕೇಶನ್ ತೊಗೊ ಅಂದ್ರೆ ಅಪ್ಲಿಕೇಶನ್ಸು ಎಲ್ಲ ತೊಗೊಂಡೆ.
ಹಾಂ
ಫಿಲ್ಲಪ್ ಮಾಡು ಅಂದರು, ಫಿಲ್ಲಪ್ ಮಾಡಿದೆ. ಹಿಂಗೆ ನೋಡಿದ್ರು ಇಂಗ್ಲೀಷು ಚೆನ್ನಾಗಿತ್ತು.
ಹ್ಞೂ
ನಿನಗೆ ಹಿಂದಿ ಬರೆಯೋಕ್ಕೆ ಬರುತ್ತಾ ಅಂದರೆ ಹಿಂದಿ ನಾನು ಚೆನ್ನಾಗಿ ಬರಿತಿದ್ದೆ. ಹಿಂದಿ ಕತೆ ಬರೆದೆ, ನೀಲಿ ಗಗನ ಕೈ ಇನ್ ಕಾಗರ್ ಜಹಾ ಕೇಳ್ತೆ ಬೀಕರ್ ಬೀಕರ್ ಇನ್ಕೋ ಕೋಯಿ ಪಕಡನ, ಈ ಥರ ಒಂದು ಕ ಪೊಯಮ್ ಇತ್ತು.
ಹಾಂ ಬರೋದು ಬರೋದು ರೂಢ ಇತ್ತದು.
ಹ್ಞೂ ಆ ಪೊಯಮ್ನ ಬರೆದೆ. ಹಿಂದಿನೂ ಚೆನ್ನಾಗಿದೆ ಅಂತ ಸ್ಯಾಮ್ ಡಿ ಥಾಮಸ್ ಅಂತೇಳಿ ಅವರು ಹಿಂದಿನೂ ಚೆನ್ನಾಗಿದೆ, ಒಂದು ಇಂಗ್ಲೀಷು ಚೆನ್ನಾಗಿದೆ ಅಂತೇಳ್ಬಿಟ್ಟು ಅಪಾಯಿಂಟ್ಮೆಂಟ್ ಆರ್ಡ್ರದು ನನಗೆ ಬೆಂಗಳೂರಿಗೂ ಕಳಿಸಿದರು.